ಎಲ್ಲೋ ಕೋಪದಲ್ಲಿ ಅಂದೆ, ಅದಕ್ಕೆ ನೀವು ರೆಸಿಪ್ರೊಕೇಶನ್ ನೀನಾ ನನಗೆ ಹೇಳಕ್ಕೆ, ನಾನು ಕೊಡ್ತೀನಿ ತಗೋ ನೀನು ಅಂತಾನೆ ಬರೋದು. ಇವ್ನು ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿರೋದೇ ಇನ್ನು ಫನ್ ವೇ ಮಾಡಿದಾನೆ ಅಷ್ಟೇ, ಅದನ್ನೇನು ಅವನು ನಮ್ಗೇನೋ ಅಫೆಕ್ಟ್ ಆಗಬೇಕು ಅಂತ ಮಾಡಿಲ್ಲ. ನನಗೆ ರೆಸ್ಪೆಕ್ಟ್ ಕೊಡ್ತಿಲ್ಲ, ನನಗೆ ರೆಸ್ಪೆಕ್ಟ್ ಕೊಡ್ತಿಲ್ಲ ಅಂದ್ರೆ ಗುರು ಫಸ್ಟ್ ನೀನ್ ರೆಸ್ಪೆಕ್ಟ್ ಕೊಟ್ಟ, maybe it was too late. ಸಿಕ್ಕಿದ್ರೆ it would have been little different. ಯಾಕಂದ್ರೆ ತಪ್ಪು ತಿಳ್ಕೊಂಡು ಮುಂದೆ ಚೇಂಜ್ ಮಾಡ್ಬೇಕಾಗಿತ್ತು. ನಾನು ಆಪರ್ಚುನಿಟಿಗೋಸ್ಕರ ವೇಟ್ ಮಾಡ್ತಿದ್ದೆ. ಇನ್ಫ್ಯಾಕ್ಟ್ ಕ್ಯಾಪ್ಟನ್ ಆಗ್ಬೇಕು ಅಂತ ಅಷ್ಟು ಡೆಸ್ಪರೇಟ್ ಆಗಿ ಕದಿದ್ದು, ಯಾಕಂದ್ರೆ ಒಂದು ತಪ್ಪನ್ನ ಮತ್ತೆ ಮಾಡೋದು ಬೇಡ, ಇದೊಂದು ಆಪರ್ಚುನಿಟಿ ಮತ್ತೆ ಯೂಸ್ ಮಾಡ್ಕೊಂಡ ಅಂತಾನೆ ಆಗಿದ್ದು.
ಹ್ಮ್
ಅಟ್ the same time ಇನ್ನೊಂದು ಕನ್ಸಿಸ್ಟೆನ್ಸಿ ಇನ್ ಕ್ಲಾರಿಟಿ.
ಹ್ಮ್
ನಾನು I thought consistency will win, ಯಾಕಂದ್ರೆ ವ್ಯಕ್ತಿತ್ವಗಳ ಆಟ ಅಲ್ವಾ ಇದು. ನೀವು ಯಾವುದೇ ಹುಡುಗನ್ ಕೇಳಿ ಕ್ವೆಶನ್ನ, ಎಲ್ಲರೂ ಹುಡುಗರಿಗೂ ಒಂದೊಂದು ಆನ್ಸರ್ ಇರುತ್ತೆ, ಅದು ನಮ್ಗೆ ಹೇಳಕ್ ಹೋಗಲ್ಲ ಆನ್ಸರ್ ಏನು ಅಂತ, ಎಲ್ಲರೂ ಹುಡುಗರಿಗೂ ಅರ್ಥ ಆಗಿರುತ್ತೆ ಅದು. ಫಸ್ಟ್ ಆಫ್ ಆಲ್ ನನಗೆ ಅವಾಗ ಏನು ಅನಿಸುತ್ತೆ ಅಂದ್ರೆ Gilli is a very naughty boy. ಎಲ್ಲೋ ಆ ವಾರ ಎಫರ್ಟ್ ಹಾಕಿ ಒಂದು ಉತ್ತಮ ಪೊಸಿಷನ್ಗೆ ಹೋಗಿ ಹೊರಗೆ ಬಂದೆ ಅಂತ ಅನಿಸ್ತದೆ ನನಗೆ. ಅವ್ರ ಏಜ್ ಏನು ಅಂತಾನೂ ಗೊತ್ತಿಲ್ಲ, ಯಾರು ಅವ್ರವ್ರ ಏಜ್ಗಳು ಹೇಳಲ್ಲ ಅಲ್ವಾ.
ಹಾಂ
ಸೊ ನಾನು ಆ ಥರ ಹೇಳ್ಬೇಕಾದ್ರೆ ಅವರು ಆಂಟಿ ಲವರ್ ಅಂತ ಕೇಳಿದ್ರು. ನನಗೆ ಹಂಗಾರೆ ನೀವು ಆಂಟಿನ ಅಂತ ಕೇಳಿದೆ, ಯಾಕೆ ನನಗೂ ಗೊತ್ತಿರಲಿಲ್ಲ. I thought she's what twenty nine thirty years ಇರ್ಬೋದು ಅಂತ.
ಓಕೆ
ಸುಮ್ಮನೆ ಬೇಕು ಅಂತ ಕಾಣಿಸ್ಕೊಳೋದಾಗ್ಲಿ ಅದು ನನ್ನ ವ್ಯಕ್ತಿತ್ವ ಅಲ್ಲ. ಅವ್ನು ಚೇಂಜ್ ಆಗಿಲ್ಲ ಆಕ್ಚುಲಿ, ಅವ್ನು ಹೆಂಗಿದ್ದ ಹಾಗೆ ಇದ್ದಾನೆ. ನೀವು ಚೇಂಜ್ ಆಗಿ ಇರಿಟೇಟ್ ಆಗ್ತಾ ಇದ್ದೀರಿ. ಬೇಕು ಅಂತ ಆ ಥರ ಮಾಡ್ತಿದ್ದಾನ, ಫುಟೇಜ್ಗೋಸ್ಕರ ಮಾಡ್ತಿದ್ದಾನ, ಯಾಕಂದ್ರೆ ಅವನ ಹತ್ರ ವ್ಯಕ್ತಿ ಅಲ್ಲ.
ಹ್ಮ್
ಸಡನ್ ಆಗಿ ನೀವು ಮಾತಾಡ್ಬೇಕಾದ್ರೆ ಹಿಂಗೆಲ್ಲ ಮಾಡೋದು ಗೊತ್ತಿಲ್ಲಪ್ಪ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada. ನಾನು ಯಶ್ವಂತ್. ಬಿಗ್ ಬಾಸ್ ಸೀಸನ್ ಹನ್ನೆರಡು. ಸೊ ಈ ವಾರ ಎಲಿಮಿನೇಟ್ ಆಗಿದ್ ಯಾರು ಅಂತ ಪ್ರತಿಯೊಬ್ಬರು ಕೂಡ ಗೊತ್ತು. ಬಟ್ ಸಿಕ್ಕಾಪಟ್ಟೆ ಒಂದಷ್ಟು ಟಫ್ ಇತ್ತು ಯಾರು ಎಲಿಮಿನೇಷನ್ ಆಗ್ತಾರೆ ಅಂತ. ಸೊ ಈ ಸೀಸನ್ ಅಲ್ಲಿ ಎರಡನೇ ಸರಿ ಕ್ಯಾಪ್ಟನ್ ಕೂಡ ಆಗಿದ್ರು. ಸೊ ಅಭಿಷೇಕ್ ಅವರು ಅವರೇ ಹೊರಗಡೆ ಬಂದಿದ್ದಾರೆ. ಸೊ ಅದಕ್ಕೆ ನನ್ನ ಜೊತೆ ಅಭಿನಯ್ ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಹಾಯ್, ಹೇಗಿದ್ದೀರಾ?
ಯಶವಂತ್, ಹೇಗಿದ್ದೀರಾ? ಸೂಪರ್ ಬ್ರೋ, ನೀವು?
ಚೆನ್ನಾಗಿದ್ದೀನಿ. ಲಾಸ್ಟ್ ಟೈಮ್ ಸೀರಿಯಲ್ ಆಗ್ತಿದ್ದಾಗ, ನಿಮ್ಮ ಸೀರಿಯಲ್ ಆಗ್ತಿದ್ದಾಗ ಸೊ ಇಲ್ಲೇ ನಾವು ಭೇಟಿ ಮಾಡಿದ್ವಿ. ಸೊ ಆಮೇಲೆ ಮತ್ತೆ ಅಲ್ಲಿ ಹೋದ್ರಿ, ಸೊ ಮತ್ತೆ ಇಲ್ಲೇ ಸಿಗ್ತಾ ಇದೀವಿ. ಸೊ ನೋಡಿ ಬಹಳ ಖುಷಿ ಆಯ್ತು. ತುಂಬಾ ಸಣ್ಣ ಆಗ್ಬಿಟ್ಟಿದ್ರ. ಬಿಗ್ ಬಾಸ್ ಮನೆ ಕರಾಮತ್ತ.
ಅಫ್ಕೋರ್ಸ್ ಅಲ್ಲಿ ಆಗಿದ್ದ ಸ್ಟ್ರೆಸ್ಸು ಅದೆಲ್ಲ ಇಂದ, so lost lot of weight.
Hmm
So ಅದೇ ಇನ್ ಜರ್ನಿ ಮತ್ತೆ ಬ್ಯಾಕ್ ಸ್ಟಾರ್ಟ್ ಮಾಡಬೇಕು ಸ್ಕ್ರ್ಯಾಚಿಂದ to get back to my size.
Okay,
It was very draining physically, mentally.
ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀರಾ?
Eleven K Gs ಸಣ್ಣ
ವಾಹ್, eleven K G.
Eleven K Gs.
Okay, gain ಮಾಡಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತೀವಿ ಆ ಒಂದು ಬಾಡಿ, ಆ ಒಂದು ಟೋನ್ನ ಮಾಡೋಕ್ಕೆ. ಸೊ ಅಲ್ಲಿ ಹೋಗ್ತಿದ್ದಂಗೆ ಈಸಿಯಾಗಿ ಹಿಂಗೆ ಡೌನ್ ಆಗ್ಬಿಡ್ತೀವಲ್ಲ.
ಏನು ಮಾಡೋಕ್ಕಾಗಲ್ಲ, ಮಸ್ ಮಸಲ್ ಮಾಸ್ ಇದ್ದಾಗ ಮಸಲ್ ತುಂಬ ಬೇಗ ಹೋಗುತ್ತೆ. ಇನ್ಫ್ಯಾಕ್ಟ್ ನಾನು ಒಬ್ಬನೇ ಅಲ್ಲ, ಧನುಷ್ ಕೂಡ ಸಣ್ಣ ಆಗಿದೆ, ರಘು ಸರು ಅಷ್ಟೇ.
ಎಸ್ ಎಸ್ ಎಸ್
ಯಾರ್ಯಾರು ಮಸ್ಕ್ಯುಲರ್ ಇದ್ರು ತುಂಬ ಬೇಗ ಸಣ್ಣ ಆಗ್ತಾರೆ.
ಹಾಂ
ಸೊ ಯಾ, ಅದೇನು ಮಾಡೋಕ್ಕಾಗಲ್ಲ, it was a part of the journey, accept ಮಾಡ್ಕೊಂಡು ಮುಂದೆ ಹೋಗ್ಬೇಕಷ್ಟೆ.
hmm ಎಪ್ಪತ್ತು ದಿನಗಳ ಕಾಲ ಬಿಗ್ ಬಾಸ್ ಮನೆ ಒಳಗಡೆ ಇದ್ವಿ. ಸ್ಟಾರ್ಟಿಂಗ್ ಹೋಗಿದ್ದ ಟೈಮಲ್ಲಿ ಅನ್ಕೊಂಡಿದ್ರೆ ಇಷ್ಟು ದಿನಗಳ ಕಾಲ ನಾನು ಸರ್ವೈವ್ ಆಗ್ಬೋದು ಅಂತ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫಸ್ಟ್ ತ್ರೀ ವೀಕ್ಸಲ್ಲಿ ಅನ್ಕೊಂಡಿರ್ಲಿಲ್ಲ, ಯಾಕಂದರೆ it was ನಾವು ಹೊರಗಡೆ ನೋಡೋಕ್ಕೂ ಬಿಗ್ ಬಾಸ್ ಮನೆ ಒಳಗಿರೋಕ್ಕೂ it's very different. It is very hard.
hmm Hmm
Emotionally ತುಂಬ ಚಾಲೆಂಜಸ್ ಫೇಸ್ ಮಾಡಬೇಕಾಗತ್ತೆ, ಮೆಂಟಲಿ ಚಾಲೆಂಜಸ್ ಫೇಸ್ ಮಾಡಬೇಕು, ಫಿಸಿಕಲಿ ಚಾಲೆಂಜಸ್ ಫೇಸ್ ಮಾಡಬೇಕು.
But yeah, it was a very good journey ಅನ್ಸುತ್ತೆ, but it was a very tough and a very nice journey.
hmm Okay, and ಎಪ್ಪತ್ತು ದಿನ ಕಳೆದಿದ್ರು ಕೂಡ ನೀವು ಲಾಸ್ಟಲ್ಲಿ ಹೇಳಿದ್ರಿ, ನಾನು ಇನ್ನೂ ಒಂದು ಚೂರು ಓಪನ್ ಅಪ್ ಆಗಬೇಕಿತ್ತು ಅನ್ನೋ ಒಂದಷ್ಟು ಮಾತುಗಳು ಬಂತು. ಆಮೇಲೆ ಇನ್ನೂ ನಾನು ಏನೋ ಮಾಡಬೇಕಾಗಿತ್ತು ಅಂತ ಕೆಲವರೆಲ್ಲ ವೇಕಪ್ ಅಂತ ಹೇಳ್ತಾ ಇದ್ರು.
ಹ್ಮ್
ಅಂಡ್ ಇಷ್ಟು ದಿನಗಳ ಕಾಲ ಬೇಕಾಗತ್ತಾ ನಾವಲ್ಲಿ ವೇಕಪ್ ಆಗಕ್ಕೆ, ಆಮೇಲೆ ನಮ್ ತೋರ್ಸಕ್ಕೆ ಅನ್ನೋದು?
ಅಲ್ಲಿ ಏನಂತಂದ್ರೆ ನೋಡಿ, ಒಂದು Reality Show ಹೇಗಿರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಅವತ್ತು ನಾನು Reality Show ಮಾಡಿಲ್ಲ.
This is the first.
First reality show and one of the biggest reality shows.
Yes.
ಆಮೇಲೆ ನಾನು ಯಾರನ್ನೂ ಬ್ಲೇಮು ಮಾಡೋಕ್ಕಾಗಲ್ಲ, ಯಾಕಂದರೆ ಇಷ್ಟು ದೊಡ್ಡ Reality Show ಅಂದಾಗ ಅಷ್ಟೇ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇರುತ್ತೆ.
Hmm
ಆಮೇಲೆ ನಾನು ಯಾವ ಈ Reality Show ನೋಡ್ಕೊಂಡು ಹೋಗಿಲ್ಲ, ಮುಂಚೆ ಹೇಗಿರ್ತಾರೆ ಹೇಗಿರಬೇಕು ಅಂತ ನನಗೆ ಗೊತ್ತಿರಲಿಲ್ಲ. It was ತುಂಬ ನ್ಯೂ ಆಗಿ ಹೋಗಿದ್ದು, ಆಮೇಲೆ ತುಂಬ ಪ್ಲೇನಾಗಿ ಹೋಗಿದ್ದು.
hmm
ಆಮೇಲೆ ನನಗೆ ಏನಾಗ್ತಿತ್ತು ಅಂದರೆ ಇಲ್ಲಿ ಪ್ರತಿ ವಾರ ಕಲಿಬೇಕಾಗಿತ್ತು, ಆಯಿತಾ.
hmm
ಆಮೇಲೆ ಇಲ್ಲಿ ನಾನು ಏನು ಪ್ರತಿ ವಾರ ಇತ್ತಲ್ಲ, ಪ್ರತಿ ವಾರನೂ ಒಂದೊಂದು ಗ್ರೋತ್ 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 ಇರ್ತಾ ಇತ್ತು. ಆಮೇಲೆ every week was a new challenge.
hmm
ಇವಾಗ ಒಂದು ವಾರ ಇನ್ನೊಂದು ಮ್ಯಾನೇಜರ್ ಟಾಸ್ಕ್ ಅಂತ ಬರುತ್ತೆ, ಇನ್ನೊಂದು ವಾರ ಬರೀ ಫಿಸಿಕಲ್ ಟಾಸ್ಕ್ ಇರುತ್ತೆ, ಇನ್ನೊಂದು ವಾರ ಮೆಂಟಲ್ ಟಾಸ್ಕ್ ಇರುತ್ತೆ. So you learn every week. ಆಮೇಲೆ ಇನ್ನೊಂದು ತುಂಬ ಸ್ಟ್ರಾಂಗ್ ಆಗಿ ಏನಾಗುತ್ತೆ ಅಂದರೆ, ನಮಗೆ ಹೊರಗಡೆ ಏನ್ ನಡೀತಾ ಇದೆ ನಮ್ಗೆ ಯಾರಿಗೂ ಗೊತ್ತಾಗಲ್ಲ.
hmm
ನಮ್ಗೆ ಏನೇ ಗೊತ್ತಾದ್ರೂ ಸುದೀಪ್ ಸರ್ ಮೂಲಕನೇ ಗೊತ್ತಾಗಬೇಕು, ಅದು ವೀಕೆಂಡಲ್ಲಿ ಮಾತ್ರ ಆಗುತ್ತೆ. ಇವಾಗ ಸುದೀಪ್ ಸರ್ ಏನೇ ಬಂದರು, ಇವಾಗ ನಾನೇನೋ ಮಾಡಿರ್ತೀನಿ, ತಪ್ಪು ಮಾಡಿದ್ದೀನಿ ಅಂತಂದಾಗ ನಮಗೆ ತಿದ್ಕೊಳಕ್ಕೆ ಸಿಗದೆ ಇನ್ನೊಂದು ಆಪರ್ಚುನಿಟಿ. ಇವಾಗ ಕ್ಯಾಪ್ಟನ್ಸಿ ಅಂತ ಬಂದಾಗ ಎಲ್ಲೋ ತಪ್ಪು ಮಾಡಿದೆ ಅಂತ ಸುದೀಪ್ ಸರ್ ಹೇಳಿದಾಗ ನಾನು ಇನ್ನೊಂದ್ಸಲ ಅದನ್ನ ತಿದ್ಕೋಬೇಕು ಅಂತ ಮಾಡ್ಬೇಕಂದ್ರೆ ಮತ್ತೆ ಕ್ಯಾಪ್ಟನ್ ಆಗಬೇಕಾಗಿತ್ತು.
hmm ಹ್ಮ್
ಅದಕ್ಕೋಸ್ಕರ ಟ್ರೈ ಮಾಡಿದೆ, ಈ ವಾರ ಪೂರ್ತಿ ಎಫರ್ಟ್ಸ್ ಹಾಕಿ ಆದಷ್ಟು ಕಷ್ಟಪಟ್ಟು ಕ್ಯಾಪ್ಟನ್ ಆದೆ. ಅದೇ maybe it was too late. ಸಿಕ್ಕಿದ್ರೆ it would have been little different. ಯಾಕಂದ್ರೆ ತಪ್ಪು ತಿಳ್ಕೊಂಡು ಮುಂದೆ ಚೇಂಜ್ ಮಾಡಬೇಕಾಗಿತ್ತು. ನಾನು ಆಪರ್ಚುನಿಟಿಗೋಸ್ಕರ ವೇಟ್ ಮಾಡ್ತಿದ್ದೆ. ಇನ್ಫ್ಯಾಕ್ಟ್ ಕ್ಯಾಪ್ಟನ್ ಆಗಬೇಕು ಅಂತ ಅಷ್ಟು ಡೆಸ್ಪರೇಟ್ ಆಗಿ ಕದಿದ್ದು, ಯಾಕಂದ್ರೆ ಒಂದು ತಪ್ಪನ್ನ ಮತ್ತೆ ಮಾಡೋದು ಬೇಡ, ಇದೊಂದು ಆಪರ್ಚುನಿಟಿ ಮತ್ತೆ ಯೂಸ್ ಮಾಡ್ಕೊಂಡ ಅಂತಾನೆ ಆಗಿದ್ದು.
hmm hmm
ಬಟ್ ಅನ್ಫಾರ್ಚುನೇಟ್ಲಿ ಆ ಆಪರ್ಚುನಿಟಿನ ನಾನು ಯೂಸ್ ಮಾಡ್ಕೊಳಕ್ಕಿಂತ ಮುಂಚೆ ಹೊರಗೆ ಬಂದೆ. ಅದೊಂದು ಡಿಸಪಾಯಿಂಟ್ಮೆಂಟ್ ಇದೆ. ಬಟ್ ಎಲ್ಲೋ ಒಂದ್ ಕಡೆ ನನ್ನ ವ್ಯಕ್ತಿತ್ವನ ನಾನು ಕಳ್ಕೊಂಡಿಲ್ಲ ಈ ಜರ್ನಿಲಿ ಅಂತ ಅದೊಂದು ಸ್ವಲ್ಪ ಖುಷಿ ಇದೆ.
okay
It mixed emotions but very happy.
And captain ಆಗಿ ಬಂದಿದ್ ಫಸ್ಟ್ ನೀವೇನಾ ಅಂತ? ಈಗ ಕ್ಯಾಪ್ಟನ್ ಆಗಿದ್ದವರೆಲ್ಲ ಒಂದಷ್ಟು ದಿನಗಳ ಕಾಲ ರೂಲ್ ಮಾಡಿದ್ದೆಲ್ಲ ಇದೆ, ಬಟ್ ಸ್ಟಿಲ್ ಕ್ಯಾಪ್ಟನ್ ಆಗಿದ್ದ ಆಚೆ ಬಂದಿದ್ದು ನೀವೇ ಫಸ್ಟೇ ಅಂತ ಇಷ್ಟು ಸೀಸನ್ಗಳೆಲ್ಲ ನಾನು ನೋಡ್ದಂಗೆ.
ನನಗೂ ಗೊತ್ತಿಲ್ಲ, ನಾನು ನೋಡಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, I don't know.
ಆಹಾ Hmm
But ಅದೊಂಥರ ಪಾಸಿಟಿವ್ ಆಗು ವರ್ಕ್ ಆಯ್ತು ನನಗೆ. ಯಾಕಂದ್ರೆ ಕ್ಯಾಪ್ಟನ್ ಆಗಿ ಹೊರಗೆ ಬಂದಿದ್ದು ಎಲ್ಲೋ ಒಂದ್ ಕಡೆ ಸೋತ್ ಹೊರಗೆ ಬಂದೆ ಅಂತ ಅನ್ನಿಸ್ತಾ ಇಲ್ಲ.
ಹ್ಮ್
ಎಲ್ಲೋ ಆ ವಾರ ಎಫರ್ಟ್ ಹಾಕಿ ಒಂದು ಉತ್ತಮ ಪೊಸಿಷನ್ಗೆ ಹೋಗಿ ಹೊರಗೆ ಬಂದೆ ಅಂತ ಅನ್ನಿಸ್ತದೆ. ಸೊ it's A positive ಅಂತ ಅನ್ಸುತ್ತೆ.
<laughs> ಓಕೆ, ಅಂಡ್ ನೀವು ಯಾವಾಗ ಒಂಟಿ ಆಗಿರ್ತೀರಾ, ಒಂಟಿ ಜಂಟಿ ಅನ್ನೋ ಒಂದು ಕಾನ್ಸೆಪ್ಟ್ ಬಂದಾಗ ಆ ಜಂಟಿ ಕಾನ್ಸೆಪ್ಟ್ ಅಲ್ಲಿ ತುಂಬಾ ಕಾಣಿಸ್ಕೊಂಡು ಒಂದಷ್ಟು ಲವಲವಿಕೆಯಿಂದ ಎಲ್ಲ ಇದ್ರಿ.
ಹ್ಮ್
ಅದಾದ್ಮೇಲೆ ಸ್ವಲ್ಪ ಒಂಚೂರು ಡೌನ್ ಆಗ್ಬಿಟ್ರೆ ಹಿಂಗೆ ಅಂತ ಆ ತರ ಅನ್ನಿಸ್ತು ನೋಡಿದವ್ರಿಗೆ.
ಓಕೆ, ಜಂಟಿ ಅಂತ ಬಂದಾಗ ಏನಾಗುತ್ತೆ ಅಂದ್ರೆ, ಇವಾಗ ನಾವು ಯಾವಾಗಲೂ ಒಟ್ಟಿಗೆ ಇರಬೇಕಾಗತ್ತೆ, ಆಮೇಲೆ ಜಂಟಿಗಳ ಪರ ನಿಲ್ಬೇಕಾಗಿರತ್ತೆ.
ಹ್ಮ್
ನಾನು ಯಾತ್ರ ಯೋಚನೆ ಮಾಡ್ತಾ ಇದ್ದೆ ಅಂದ್ರೆ, ನಾನು ಜಂಟಿಯಾಗಿದ್ದಾಗ ಬರೀ ನಾನು ಅಶ್ವಿನಿ ಅವರಲ್ಲ, ಇಡೀ ನಮ್ಮ ಟೀಮ್ ಏನಿತ್ತು ಅವ್ರ ಅವ್ರನ್ನ ನಾನು ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದೆ ಅಂತ ನನಗನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಯ್ತಂದ್ರೆ, ಅವರು ಯಾರೇ ಜಂಟಿಗಳ ಜೊತೆ ಜಗಳ ಮಾಡಿದ್ರು ನಾನು ಪರ್ಸ್ನಲ್ ಆಗಿ ಹೋಗಿ ನಮಗೋಸ್ಕರ ಸ್ಟ್ಯಾಂಡ್ ತಗೋತಾ ಇದ್ದೆ.
ಇದು ನಮ್ಮ ಟೀಮ್, ನೀವ್ಯಾಗ ಹಿಂಗ್ ಮಾಡಿದ್ರಿ, ಸಿಚುವೇಶನ್ ಹಂಗಲ್ಲ, ನಾವು ಕಷ್ಟಪಟ್ಟಿದ್ದೀವಿ ಅಂತ ಅಗೇನ್ಸ್ಟ್ ನಿಲ್ಲಕ್ಕೊಂದು ಸಿಚುವೇಶನ್ ಸಿಕ್ಕಿತ್ತು.
ಹ್ಮ್.
ಬಟ್ ಒಂಟಿಗಳಂತ ಆದ್ಮೇಲೆ we all became individuals ಅಲ್ವಾ.
ಹ್ಮ್.
ಅವಾಗ ಏನಾಯ್ತು, ನನ್ನ ಜೊತೆ ಯಾರು ಜಗಳ ಆಡೋದಕ್ಕಾಗ್ಲಿ ಏನೋ ಒಂದು ಕಿರಿಕ್ ಮಾಡ್ಕೊಳೋದಕ್ಕಾಗ್ಲಿ ಬರ್ಲಿಲ್ಲ, ನನ್ನ ಅಗೇನ್ಸ್ಟ್ ಯಾರು ನಿಂತ್ಕೊಂಡಿಲ್ಲ. ಅವಾಗ ನಿಂತ್ಕೊಂಡೇ ಇದ್ದಾಗ ನಾವಾಗ ನಾವೇ ಸುಮ್ಮನೆ ಕಾಲ್ ಕಿರ್ಕೊಂಡು ಜಗಳ ಮಾಡೋದಾಗ್ಲಿ, ಸುಮ್ಮನೆ ಬೇಕು ಅಂತ ಕಾಣಿಸ್ಕೊಳೋದಾಗ್ಲಿ, ಅದು ನನ್ನ ವ್ಯಕ್ತಿತ್ವ ಅಲ್ಲ. ಇವಾಗ ಯಾರು ನನ್ನ ಜೊತೆ ನಾನು ಏನೋ ತಪ್ಪು ಮಾಡಿದೀನಿ ಅಂತ ಹೇಳಿದಾಗ ಒಪ್ಕೋಬೋದು, ಇಲ್ಲಾಂದ್ರೆ ನಾನು ತಪ್ಪೇ ಮಾಡಿಲ್ಲ ಅಂತ ಡಿಫೆಂಡ್ ಮಾಡ್ಕೋಬೋದು.
ಹ್ಮ್.
ಆ ಸಿಚುವೇಶನ್ ಎಲ್ಲೂ ಬರ್ಲಿಲ್ಲ ನನಗೆ. ಯಾಕಂದ್ರೆ ಇಡೀ ಮನೆ ನಮ್ಮ ಜೊತೆ ಹೇಗಿತ್ತು ಅಂತಂದ್ರೆ, ನಾವೇನೋ ಒಂದು ಹೇಳಿದಾಗ ತುಂಬಾ ಫೇರ್ ಆಗಿ ಹೇಳ್ತಿದ್ದಾರೆ ಇವರು, ಇವ್ರ ಇವ್ರ ಮಾತಲ್ಲಿ ಸ್ವಲ್ಪ ತೂಕ ಇರುತ್ತೆ, ಅದನ್ನ ಆರ್ಗ್ಯೂ ಮಾಡೋದು ಬೇಡ ಅಂತಾನೆ ಇರ್ತಾ ಇತ್ತು.
ಹ್ಮ್.
ಸೊ ಅವ್ರು ನಿಮ್ ಕಡೆಯಿಂದ ಆರ್ಗ್ಯುಮೆಂಟ್ ಬಂದಿಲ್ಲ ಅಂದ್ರೆ ನನ್ನ ಕಡೆಯಿಂದ ಆರ್ಗ್ಯುಮೆಂಟ್ ಬರೋದು ಫೂಲಿಶ್ನೆಸ್ ಅನ್ಸುತ್ತೆ ಅಲ್ವಾ?
ಹ್ಮ್.
ಇವಾಗ ನಾನು ನಿಮ್ಮ ಹತ್ರ ಜಗಳ ಆಡಕ್ ಬಂದ್ರೆ
ಬಟ್ ಅವಾಗ ಆ ಟೈಮಲ್ಲಿ ಏನು ಮಾತಾಡ್ಲಿಲ್ಲ ಅಂತಂದ್ರೆ ಓಕೆ ಅಭಿ ಸೈಲೆಂಟ್ ಆಗಿದ್ದಾರೆ, ಓಪನ್ ಅಪ್ ಆಗ್ತಿಲ್ಲ ಅನ್ನೋದೊಂದು ಬಂದ್ಬಿಡ್ತಲ್ಲ ಆ ಟೈಮಲ್ಲಿ.
ಕರೆಕ್ಟ್, ಓಪನ್ ಅಪ್ ಆಗ್ತಿಲ್ಲ ಅಂತಂದಾಗ ಏನ್ ಗೊತ್ತಾ, ಇಲ್ಲಿ ನಾನಿರೋ ವ್ಯಕ್ತಿತ್ವ ನಮ್ಮ ವೆರಿ ಲೆಸ್ ಸ್ಪೋಕನ್ ಪರ್ಸನ್, ಜಾಸ್ತಿ ಮಾತಾಡೋ ವ್ಯಕ್ತಿ ಅಲ್ಲ.
ಸೊ ನಿನ್ನೆ ಸುದೀಪ್ ಸರ್ ಅದೇ ಹೇಳಿದ್ರು, ಮನೇಲಿ ಇದ್ದಂಗೆ ಇಲ್ಲೇ ಇದ್ಬಿಟ್ರೆ ಏನ್ ಬಂತು, ಸೊ ಇಲ್ಲಿ ಬೇರೆ ಏನಾದ್ರು ಒಂದು ಬೇಕಾಗಿತ್ತಲ್ಲ ಅಂತ.
ಹಾ correct correct That is true, ಅದು ಅಕ್ಸೆಪ್ಟ್ ಮಾಡ್ಕೋತೀನಿ. ಅಟ್ the same time ಅದೇನಂದ್ರೆ ಅದನ್ನ ಫೋರ್ಸ್ಫುಲಿ ಮಾಡಕ್ ನನ್ಗೆ ಇಷ್ಟ ಆಗ್ಲಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ see there are two things. One is a loud personality, you can be very loud about things.
ಹ್ಮ್.
ಇವಾಗ ಸ್ಮಾಲ್ ಸ್ಮಾಲ್ ವಿಷಯಕ್ಕೂ ತುಂಬಾ ಲೌಡಾಗಿ ಮಾತಾಡೋದು. ಅಟ್ the same time ಇನ್ನೊಂದು ಕನ್ಸಿಸ್ಟೆನ್ಸಿ ಇನ್ ಕ್ಲಾರಿಟಿ.
ಹ್ಮ್.
ನಾನು I thought consistency will win, ಯಾಕಂದ್ರೆ ವ್ಯಕ್ತಿತ್ವಗಳ ಆಟ ಅಲ್ವಾ ಇದು. ಸೊ ಕನ್ಸಿಸ್ಟೆನ್ಸಿ ಯಾವಾಗ ಬರುತ್ತೆ ಹೇಳಿ, ಫಸ್ಟ್ ಡೇ ಇಂದ ಲಾಸ್ಟ್ವರೆಗೂ ಸೇಮ್ ಗುಣ ಇಟ್ಕೊಂಡು ಯಾವ್ದೇ ಸಿಚುವೇಶನ್ ಬಂದ್ರು ಆ ಗುಣದಲ್ಲಿ ಆ ಸಿಚುವೇಶನ್ ಹೇಗೆ ಟ್ಯಾಕಲ್ ಮಾಡ್ತಾನೆ ಅನ್ನೋದು ಗೇಮ್ ಅಂತ ನಾನು ಅನ್ಕೊಂಡಿದ್ದು.
ಹ್ಮ್.
ಇನ್ಫ್ಯಾಕ್ಟ್ ಅದೇ ತರ ನನ್ನ ಟೈಮ್ ಪೋಟ್ರೆ ಆಗ್ತಿದ್ದು ಅದೇ ತರ.
ಹ್ಮ್.
ಯಾಕಂದ್ರೆ ಇವಾಗ ಇಲ್ಲಿವರೆಗೂ ಎಲ್ಲರೂ ಹೇಳೋದೇ ಕಾಮ್ ಅಂಡ್ ಕಂಪೋಸ್ಡ್ ಅಂತ, ಅದು ಮೇ ಬಿ ನನ್ನ ಐಡೆಂಟಿಟಿ ಆಗಿರ್ಬೋದು.
ಹ್ಮ್.
ಸಿಚುವೇಶನ್ ಎಷ್ಟೇ ಟಫ್ ಆಗಿದ್ರು I always been calm and composed. ಯಾವ ಸಿಚುವೇಶನ್ ಇಂದ ನಾನು ಚೇಂಜ್ ಆಗಿಲ್ಲ.
ಹ್ಮ್.
ಒಂದ್ ವಾರ ಈ ತರ ಇದ್ದ, ಇನ್ನೊಂದ್ ವಾರ ಈ ತರ ಆದ, ಒಂದ್ ವಾರ ಪಾಸಿಟಿವ್ ಇದ್ದ, ಒಂದ್ ವಾರ ನೆಗೆಟಿವ್ ಇದ್ದ, ಆ ಥರ ಆ ಥರ ಎಲ್ಲೂ ಟಾಕ್ಸ್ ಇಲ್ಲ ಅಂತ ಅನ್ಕೋತೀನಿ ನಾನು. It was always consistent. I thought that will work.
Hmm.
But ಅದೇ ಹೇಳ್ತಾ ಇಲ್ವಾ, ಹೊರಗಡೆ ಏನ್ ವರ್ಕ್ ಆಗ್ತದೆ ಏನ್ ವರ್ಕ್ ಆಗ್ತಿಲ್ಲ ನಮ್ಗೆ ಐಡಿಯಾನೇ ಇರಲ್ಲ.
ಹ್ಮ್.
ಅದು ಇನ್ಫ್ಯಾಕ್ಟ್ ನಾನು ನೋಡ್ಕೊಂಡ್ ಬಂದಿಲ್ಲ. You Understand?
hmm.
ಈ ತರ ಇರಬೇಕು, ಆ ಥರ ಇರಬೇಕು, ಎಲ್ಲ ಅಲ್ಲಿ ಹೇಳೋರು ಕಂಟೆಂಟ್ ಕೊಡಬೇಕು, ಪ್ರೋಮೋ ಶಾರ್ಟ್ಸ್ ಅವೆಲ್ಲ. ನನಗೆ ಕಂಟೆಂಟ್ ಅಂದ್ರೆ ಏನು, ಫೋಟೋಸ್ ತಗೋತಾ ಅಂದ್ರೆ ಏನು, ಪ್ರೋಮೋ ಶಾರ್ಟ್ಸ್ ಅಂದ್ರೆ ಏನು, it was all new for me.
ಹ್ಮ್.
ಆಮೇಲೆ ನಾನು ಹೊರಗಡೆದೆಲ್ಲ ವಿಷಯ ಬಂದರೆ ನಾನು ಅಟ್ಲೀಸ್ಟ್ ಎರಡು ಮೂರು ಸಲ ನೋಡ್ಕೊಂಡು ಇದನ್ನ ಕಂಟೆಂಟ್ ಅಂತ ಹೇಳ್ತಾರೆ, ಇದನ್ನ ಪ್ರೋಮೋ ಶಾರ್ಟ್ಸ್ ಅಂತ ಹೇಳ್ತಾರೆ ಅಂತ ಒಂದು ಐಡಿಯಾಲಜಿ ಇಟ್ಕೊಂಡು ಹೋಗ್ಬೋದಾಗಿತ್ತು.
ಹ್ಮ್ ಹ್ಮ್.
ಬಟ್ ಇಲ್ಲಿ ಒಳಗಡೆ ಹೋದಾಗ ಕಲಿತಾ ಇದ್ನಲ್ಲ, so took time. Seventy days ಅಂತ ಏನಂತಂದ್ರೆ ಪ್ರತಿ ವಾರ ಇದನ್ನ ಕಲ್ತಿದ್ದು. ಯಾರೊಬ್ರು ಸೈಲೆಂಟ್ ಆಗಿದ್ದಾರೆ ಅಂದ್ರೆ, ಓ ಸೈಲೆಂಟ್ ಆಗಿ ಯಾಕೆ ಅಂದ್ರೆ ಇವ್ರಿಗೆ ಯಾಕೆ ಸೈಲೆಂಟ್ ಆಗಿದ್ದೀನಿ ಅಂತ ಅನಿಸ್ತಾ ಇದೆ, ನಾನು ಏನ್ ಮಾಡ್ಬೇಕು, ಓಕೆ ಮೇ ಬಿ ಟಾಸ್ಕಲ್ಲಿ ಏನೋ ಎಫರ್ಟ್ ಹಾಕ್ಬೇಕಾ, ಟಾಸ್ಕಲ್ಲಿ ಗೆಲ್ಬೇಕಾ.
ಹ್ಮ್. ಹ್ಮ್. ಅಂದ್ರೆ ಬೇರೆಯವ್ರು ಮಾಡ್ತಿದ್ ನೋಡು ಕೂಡ ನಿಮಗೆ ಅನ್ನಿಸ್ಲಿಲ್ವಾ, ಓಕೆ ಈ ತರ ಒಂಚೂರು ಏನೋ ಒಂದ್ ಮಾಡಿದ್ರೆ, ಈ ತರ ಒಂದ್ ಮೂವ್ ಮಾಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ಕೊಳ್ತಿದ್ನೇನೋ, ಅವಾಗ ಒಂದಷ್ಟು ಜನ ಹೇಳ್ತಿದ್ರೇನೋ ಅಂತ?
ಹ್ಮ್ ಇಲ್ಲಿ ಏನಾಗ್ ಹ್ಮ್ ಇಲ್ಲ, ನನ್ಗೆ ಯಾವ ಥರ ಅನ್ಸುತ್ತೆ ಅಂದ್ರೆ ಈ ಮನೇಲಿ it was the variety of characters.
Hmm hmm hmm
ಇವಾಗ ಒಬ್ರು ತುಂಬಾ ಕಾಮಿಡಿ ಮಾಡೋರಿದ್ರು, ಇನ್ನೊಬ್ರು ಸುಮ್ ಸುಮ್ನೆ ಕಿರಿಕ್ ಮಾಡ್ಕೊಂತ ಇದ್ರು, ಇನ್ನೊಬ್ರು ಸುಮ್ ಸುಮ್ನೆ ಕಿರ್ಚಾಡೋರು.
ಹ್ಮ್
ನಮ್ಗೆ ಅನ್ಸೋದು ಯಾಕೆ ಇವ್ರು ಸುಮ್ ಸುಮ್ನೆ ಕಿರ್ಚಾಡ್ತಾ ಇದಾರೆ, ಬಟ್ ಅದು ಕಂಟೆಂಟ್ ಅದಕ್ಕೋಸ್ಕರ ಮಾಡ್ತಾರೆ ಅಂತ ಯಾವತ್ತೂ ಅನ್ಸಿಲ್ಲ.
ಹ್ಮ್
ಮೇ ಬಿ ಅವ್ರ ಗುಣನೇ ಆಗಿರ್ಬೋದು ಅಂತ ಅನ್ಸಿತ್ತು.
ಹ್ಮ್ ಹ್ಮ್
ಸೊ ಎಲ್ಲೂ ಅವ್ರನ್ನ ಅವ್ರ ತರ ಇರಬೇಕು, ಫೋರ್ಸ್ಫುಲಿ ಅವ್ರ ತರನೇ ಮಾಡ್ಬೇಕು ಅಂತ ಯಾವತ್ತೂ ಅನ್ಸಿರ್ಲಿಲ್ಲ.
ಹ್ಮ್ ಹ್ಮ್
ಅನ್ಸ್ಬೇಕಿತ್ತೇನೋ, ಬಟ್ ಇವಾಗ ಅನಿಸ್ತದೆ ದಟ್ ಏನೋ ಎನರ್ಜಿ ಇನ್ನೂ ಇರ್ಬೇಕಾಗಿತ್ತು, ಬೇಬಿ ಇನ್ನೂ ಸ್ವಲ್ಪ ಎಫರ್ಟ್ಸ್ ಹಾಕಿ ಏನಾದ್ರೆ ಮಾತಾಡ ಮಾತಾಡ್ಬೇಕಾಗಿತ್ತು, ಇನ್ನೂ ಲೈವ್ಲಿ ಆಗಿರ್ಬೇಕು ಅಂತ ಇವಾಗ ಅನಿಸ್ತಿದೆ.
ಹ್ಮ್ ಹ್ಮ್
ಬಟ್ ಆ ಸಿಚುವೇಶನ್ ಅಲ್ಲಿ ಅರ್ಥ ಆಗ್ತಿರ್ಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಹೊರಗಡೆ ಏನ್ ನಡೀತಿದೆ ನಮಗೆ ಗೊತ್ತಿಲ್ಲ ಅಲ್ವಾ.
ಹ್ಮ್
ಸೊ we ನಾನು ಅನ್ಕೊಂಡಿದ್ದೇನೆಂದ್ರೆ ವ್ಯಕ್ತಿತ್ವ ಹೇಗಿದೆ ಅದನ್ನ ಉಳಿಸ್ಕೋಬೇಕು. ಮೇನ್ ಥಿಂಗ್ ಫಸ್ಟ್ ವ್ಯಕ್ತಿತ್ವ ಉಳಿಸ್ಕೋಬೇಕು, ನಾನು ಏನು ಅಂತ ಜನಕ್ಕೆ ಪರಿಚಯ ಮಾಡಬೇಕು ಅಲ್ವಾ.
ಹ್ಮ್
ಅದನ್ನ ಇಂಪಾರ್ಟೆನ್ಸ್ ತಗೊಂಡು ಆ ಥರ ಪ್ಲೇ ಮಾಡಕ್ ನೋಡಿದೆ, maybe it just didn't work out ಅಷ್ಟೇ.
ಓಕೆ. ಆಮೇಲೆ ನೀವು ಜಂಟಿಯಾಗಿದ್ದಾಗ ಸುಮ್ಮನೆ ಒಂದು ಒಂದು ಫನ್ನಾಗಿ ಒಂದಷ್ಟು ನಡೀತಾ ಇರುತ್ತೆ. ಈ ಕಡೆ ಜಾನ್ವಿ ಅವರು ಬರ್ತಾರೆ, ನಿಮ್ಮ ಏಜ್ ಕೇಳ್ತಾರೆ. ಸೊ ಅಲ್ಲಿಗೆ ನೀವು ಅಷ್ಟು ಏಜ್ ಹೇಳಕ್ ಹೋಗಿರಲ್ಲ, ಜಾನ್ವಿ ಅವ್ರದ್ದು ಒಂದು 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 ರಿಯಾಕ್ಷನ್ ಇರುತ್ತೆ, ಆಂಟಿ ಲವರ್ ಅಂತ ಒಂದೊಂದು.
ಹಾ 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 ಹಾ
ಸೊ ಹೊರಗಡೆ ಅಷ್ಟು ಒಂದಷ್ಟೆಲ್ಲ ಬರ್ತಾ ಇತ್ತು ಅವಾಗ, ಹಿಂಗೆ ಯಾವ ಥರ ಆಂಟಿ ಲವರ ಇಲ್ಲ ಏನ್ ಲವರ ಅಂತ.
ನೀವು ಯಾವುದೇ ಹುಡುಗನ್ ಕೇಳಿ ಕ್ವಶನ್ನ, ಎಲ್ಲರೂ ಹುಡುಗರಿಗೂ ಒಂದೊಂದು ಆನ್ಸರ್ ಇರುತ್ತೆ. ಅದು ನಾನು ಹೇಳಕ್ ಹೋಗಲ್ಲ ಆನ್ಸರ್ ಏನು ಅಂತ, ಎಲ್ಲರೂ ಹುಡುಗರಿಗೂ ಅರ್ಥ ಆಗಿರುತ್ತೆ ಅದು.
ಹ್ಮ್
ಬಟ್ the same time ನಾನು ಏನಕ್ಕೆ ಕೇಳಿದೆ ಅಂತಂದ್ರೆ, ಅವ್ರು ತುಂಬಾ ತುಂಬಾ ಚೆನ್ನಾಗಿ ಫ್ಯಾಷನ್ ಸೆನ್ಸ್ ತುಂಬಾ ಚೆನ್ನಾಗಿತ್ತು ಜಾನ್ವಿ ಅವ್ರದ್ದು.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಅವ್ರು ಯಾವ ಬಟ್ಟೆ ಒಂದ್ಸಲ ಹಾಕಿದ್ರೆ ರಿಪೀಟು ಮಾಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ವೆರಿ ನೈಸ್ ಡ್ರೆಸ್ಸಿಂಗ್ ಸೆನ್ಸ್. ನನಗೆ ಡ್ರೆಸ್ಸಿಂಗ್ ಸೆನ್ಸ್ ತುಂಬಾ ಇಷ್ಟ ಆಯ್ತು ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಹೇಳ್ತಾ ಇದ್ದೆ, ನಿಮ್ ಡ್ರೆಸ್ಸಿಂಗ್ ಸೆನ್ಸ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಟ್ಟೆ ಹಾಕ್ತೀರಾ. It was a very genuine compliment.
hmm S
ಆ ಸಿಚುವೇಶನ್ ಅಲ್ಲಿ ನನಗೆ ಅವ್ರ ಏಜ್ ಏನು ಅಂತಾನೂ ಗೊತ್ತಿಲ್ಲ, ಯಾರು ಅವ್ರವ್ರ ಏಜ್ಗಳು ಹೇಳಲ್ಲ ಅಲ್ವಾ.
ಹಾಂ
ಸೊ ನಾನು ಆ ಥರ ಹೇಳ್ಬೇಕಾದ್ರೆ ಅವರು ಆಂಟಿ ಲವರ್ ಅಂತ ಕೇಳಿದ್ರು. ನನಗೆ ಹಂಗಾದ್ರೆ ನೀವು ಆಂಟಿನಾ ಅಂತ ಕೇಳಿದೆ, ಯಾಕೆ ನನಗೂ ಗೊತ್ತಿರಲಿಲ್ಲ. I thought she's what twenty nine thirty years ಇರ್ಬೋದು ಅಂತ.
ಓಕೆ ಓಕೆ
ಬಟ್ ಆಮೇಲೆ ಗೊತ್ತಾದಾಗ ಓ ಅಂತ ಅನ್ನಿಸ್ತು ಅಷ್ಟೇ, ಅದೇನು ಅದು ದೊಡ್ಡ ವಿಷಯ ಇದೆ ಅಲ್ಲ.
<laughs> ಓಕೆ ಅಂಡ್ ಗಿಲ್ಲಿ ವಿಚಾರ ಅಂತ ಬಂದಾಗ, ಈಗ ಗಿಲ್ಲಿ ಕ್ಯಾಪ್ಟನ್ ಆಗ್ತಾ ಇರ್ಲಿಲ್ಲ, ಸ್ವತಃ ತಾನೇ ಘೋಷಿಸ್ಕೊಂಡ ವೈಸ್ ಕ್ಯಾಪ್ಟನ್ ಅಂತ ಹೇಳ್ತಾ ಇದ್ರು. ಅಂಡ್ ಕ್ಯಾಪ್ಟನ್ ಮನೆ ಅಂತ ಬಂದಾಗ ಕೇವಲ ಕ್ಯಾಪ್ಟನ್ ಮಾತ್ರ ಹೊರಗಡೆ ಹೋಗ್ಬೇಕಾಗುತ್ತೆ, ಬೇರೆ ಯಾರು ಕೂಡ ಅಲೋ ಇರ್ತಿರ್ಲಿಲ್ಲ. ಯಾರೇ ಕ್ಯಾಪ್ಟನ್ ಆದ್ರೂ ಬಟ್ಟೆ ತಗೊಂಡು ಹೋಗಿ ಬರೋದು, ಫಸ್ಟ್ ಅವರೇ ಕೂತ್ಕೊಳ್ಳೋದು, ಈ ತರ ಎಲ್ಲ ಮಾಡಿದಾಗ ಇನ್ನು ನೀವು ಕ್ಯಾಪ್ಟನ್ ಆಗಿರಲ್ಲ. ಅವಾಗ ಆಗ್ತಿದ್ದಂತ ಆ ತರ ಆಗ್ತಿದ್ದಂತ ಗಿಲ್ಲಿ ನೋಡೋದಾಗ ನಿಮ್ಗೆ ಹೆಂಗ ಅನಿಸ್ತಿತ್ತು? ಸ್ವತಃ ನೀವು ಕ್ಯಾಪ್ಟನ್ ಆದಾಗಲೂ ಅದು ರಿಪೀಟ್ ಆದಾಗ ಹೆಂಗ ಅನಿಸ್ತಾ ಇತ್ತು?
ಸಿ ಫಸ್ಟ್ ಆಫ್ ಆಲ್ ನನಗೆ ಅವಾಗ ಏನು ಅನಿಸುತ್ತೆ ಅಂದ್ರೆ, Gilli is a very naughty boy.
ಹ್ಮ್
ಇವಾಗ ನಮ್ಮ ಮನೇಲಿ ಯಾವಾಗಲೂ ಒಬ್ಬ ಫುಲ್ ನಾಟಿ ನಾಟಿ ಆಗಿರ್ತಾನಲ್ಲ ಆ ಥರನೇ. ಆಮೇಲೆ ಏನಾಯ್ತಂದ್ರೆ ಆ ಥರ ನಾಟಿ ಇರೋರ್ ಮೇಲೆ ತುಂಬ ಪ್ರೀತಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅವ್ರು ಇರೋದೇ ಹಾಗೆ, ಅವ್ರ ಗುಣನೇ ಹಾಗೆ, ಎಲ್ಲರ ಹತ್ರ ಫುಲ್ ಕಾಲು ಹಿಡ್ಕೊಂಡಿರ್ತಾರೆ ಅಂತಾನೆ ಇರುತ್ತೆ.
ಚೇಂಜ್ ಮಾಡೋದು ಬೇಡ, ಹಂಗೆ ಇದ್ ಬಿಡ್ಲಿ.
ಅವ್ರು ಹೇಗಿದ್ದಾರೆ, ನಾನು ಯಾಕೆ ಚೇಂಜ್ ಮಾಡ್ಬೇಕು ಒಬ್ರನ್ನ ಅಲ್ವಾ?
ಹ್ಮ್ ಹ್ಮ್ ಅಂದ್ರೆ that is ರೂಲ್ಸ್ ಎಲ್ಲ.
ಆಮೇಲೆ ಒಬ್ರನ್ನ ಕರೆಕ್ಟ್, ಅದು ಸ್ಟಾರ್ಟಿಂಗಿಂದನೂ ಹಾಗೆ ಬಂತು. ಇನ್ಫ್ಯಾಕ್ಟ್ ನಾನು ಫಸ್ಟ್ ಕ್ಯಾಪ್ಟನ್ ಆಗಿಲ್ಲ, ಫಸ್ಟ್ ಕ್ಯಾಪ್ಟನ್ ಆಗಿ ಬೇರೆ ಯಾರೋ ಆಗಿದ್ರು.
ಹ್ಮ್
ನಾನು ಆ್ಯಕ್ಚುಲಿ ಫೋರ್ತ್ ಕ್ಯಾಪ್ಟನ್ ಮನೆಗೆ ಅಲ್ವಾ.
ಹ್ಮ್
ಅದ್ ಮುಂಚೆ ನನ್ಕಿನ್ನ ಮುಂಚೆ ಮೂರು ಜನ ಇದ್ದಾಗ ನಾನು ಅದನ್ನ ಮಾಡಿದ್ದ.
ಹ್ಮ್.
And it was all normal. ಅವಾಗ ನನ್ಗೆ ಅನ್ಸಿದ್ದು maybe this is normal, ಅವ್ನೇನೋ ಒಂದು ಇಷ್ಟು ಬಂದ್ಬಿಟ್ಟು ನಾನು ಬಟ್ಟೆ ಎತ್ತು ಹೋಗ್ತೇನೆ ಅಷ್ಟೇ ತಾನೇ ಬಿಡು, ಅದ್ರಲ್ಲಿ ಏನು ದೊಡ್ಡ ಇಶ್ಯೂ ಇದೆ ಅಂತಾನೆ ನಮ್ಮ ತಲೆಗೂ ಬಂದಿದೆ. ಯಾಕಂದ್ರೆ ನಾವು ಒಂದು ರೂಲ್ ಅಂತ ಬಂದಾಗ ಎಲ್ರಿಗೂ ಆಗ್ಬೇಕಲ್ವಾ. ಅದು ಫಸ್ಟ್ ಡೇನೇ ಅವ್ರು ಆದಾಗ ಅವ್ನು ಒಳಗಡೆ ಹೋದಾಗ ಪಾಯಿಂಟ್ ಔಟ್ ಮಾಡಿದ್ರೆ ಅವನು ಮಾಡಿರ್ತಾರಲ್ಲ, ನಮಗೂ ಎಲ್ರಿಗೂ ಸೀರಿಯಸ್ನೆಸ್ ಬಂದಿರೋರು. ತ್ರೀ ಕ್ಯಾಪ್ಟನ್ಸ್ ಆಗುತ್ತೆ, ನಾನು ಫೋರ್ತ್ ಕ್ಯಾಪ್ಟನ್ ಆಗ್ತೀನಿ. ಫೋರ್ತ್ ಕ್ಯಾಪ್ಟನ್ ಆದಾಗ ಕೂಡ It was normal ಅಂತಾನೆ ನನಗೆ ಅವ್ನ್ ಪ್ರೀತಿ ಜಾಸ್ತಿ ಇರುತ್ತೆ.
ಹ್ಮ್
ಯಾಕಂದ್ರೆ ಯಾರು ತುಂಬಾ ನಾಟಿ ಇರ್ತಾರೆ ಅವ್ರ ಮೇಲೆ ಜೆನ್ಯೂನ್ಲಿ ತುಂಬಾ ಪ್ರೀತಿ ಇರುತ್ತೆ.
ಹ್ಮ್
ನಾನು ಕ್ಯಾಪ್ಟನ್ ಅಂದಾಗ ಕೂಡ ಕ್ಯಾಪ್ ವೈಸ್ ಕ್ಯಾಪ್ಟನ್ ಹೋಗೋಣ ಅಂತ ಫಸ್ಟ್ ಅವನ್ನೇ ಕರ್ದ್ಬಿಟ್ಟು ಒಳಗೆ ಕರ್ಕೊಂಡು ಹೋಗ್ತೀವಿ. ಯಾಕಂದ್ರೆ it was normal, ನಮ್ಮ ಮನೆ ಎಲ್ಲರೂ ನಮ್ಮ ಮನೆಯವ್ರ ಥರನೇ ಯೋಚನೆ ಮಾಡಿದ್ದೆ ಅಲ್ಲಿ.
ಹ್ಮ್ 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 ಹ್ಮ್
ಬಟ್ ಎಲ್ಲೋ ಈ ವಾರ ಸ್ವಲ್ಪ ಅತಿರೇಕ ಆಯ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಅವನಿಗೆ ಸ್ಪಂದನನ್ ಜೊತೆ ತುಂಬಾ ಕಂಫರ್ಟ್ ಝೋನ್ ಇದೆ, ಕಳ್ಳಪುಟ್ಟಿ ಕಳ್ಳಪುಟ್ಟಿ ಅನ್ಕೊಂಡು ಆಡ್ತಿರ್ತಾನಲ್ಲ ಅವನು. ಅವಾಗ ಏನಾಯ್ತು ಈ ಸಿಚುವೇಶನ್ ಏನಾಯ್ತು, ನಾನು ಸ್ಪಂದನ್ಗೆ ರೂಮ್ ಬಿಟ್ಟು ಕೊಡ್ತೀನಿ, ಯಾಕಂದ್ರೆ ಜಂಟಿ ನಾವಿಬ್ರು ಒಟ್ಟಿಗೆ ಇದ್ದಾಗ ನೀವು ರೂಮ್ ಶೇರ್ ಮಾಡಿ, ನೀವು ತ್ರೀ ಡೇಸ್ ಇರಿ ನಾನು ತ್ರೀ ಡೇಸ್ ಇರ್ತೀನಿ ಅಂದ್ಬಿಟ್ಟು ನನ್ನ ಸಿಚುವೇಶನ್ ಇರಲ್ಲ.
ಹ್ಮ್ ಹ್ಮ್
ಆ ಟೈಮಲ್ಲಿ ಗಿಲ್ಲಿ ಯಾವಾಗ್ಲೂ ಹೋಗ್ತಾನಲ್ಲ ಅಂತ ಹೋಗಿರ್ತಾನೆ, ಬರೋ ಅಷ್ಟೊತ್ತಿಗೆ ಬೆಡ್ ಮೇಲೆ ಮಲಗಿರ್ತಾನೆ ಅವನು, ನಮಗೆ ಗೊತ್ತಿರಲ್ಲ.
ಹ್ಮ್
ಬಂದಿದ ತಕ್ಷಣ ನೋಡಿ ಗಿಲ್ಲಿ ಇಲ್ಲಿ ಇರಬಾರ್ದು ಹೋಗು ಅಂತ ಹೇಳಿರ್ತೀವಿ. ಅವನು ವಿತ್ ಇನ್ ಟೂ ಮಿನಿಟ್ಸ್ ಆಯ್ತಣ್ಣ ಹೋಗ್ತೀನಿ ಅಂತ ಹೋಗ್ಬಿಟ್ಟಿರ್ತಾನೆ. We thought ಇವ್ನು ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿರೋದೇ ಇನ್ನು ಫನ್ ವೇ ಮಾಡಿದಾನೆ ಅಷ್ಟೇ, ಅದನ್ನೇನು ಅವನು ನಮ್ಗೇನೋ ಅಫೆಕ್ಟ್ ಆಗಬೇಕು ಅಂತ ಮಾಡಿಲ್ಲ. ಸೊ ಇಲ್ಲಿವರೆಗೂ ಆಗಿರೋದನ್ನ ನಾವು ಇನ್ನೂ ಸ್ಟ್ರಿಕ್ಟ್ ಆಗಿ ಹೇಳಕ್ ಹೋದ್ರೆ it will be like ನಾನು ಯಾಕೋ ಡ್ರಾಮಾ ಮಾಡಿ ಫೋರ್ಸ್ಫುಲಿ ಮಾಡ್ತಾ ಇದೀನಿ, ತುಂಬಾ ಓವರ್ ಸ್ಟ್ರಿಕ್ಟ್ ಆಗಿದ್ದೀನಿ ಅಂತ ಅನ್ಸೋದು ನನಗೆ ಅನಿಸ್ತಾ ಇತ್ತು.
ಹ್ಮ್
ಸೊ ಬಟ್ ಹೇಳಿದ ತಕ್ಷಣ ಹೋದ ಅವನು, ಅವನಿಗೂ ಅರ್ಥ ಆಗಿ ಹೋದ. ಬಟ್ ಈ ಸಲ ತುಂಬಾ ಸೀರಿಯಸ್ ಪನಿಷ್ಮೆಂಟ್ ಆಯ್ತು.
ಹ್ಮ್
ಮೇ ಬಿ ಅದು ಮಾಡಬಾರ್ದಾಗಿತ್ತು ಅಂತಾನು ಅನ್ಸುತ್ತೆ. ಯಾಕಂದ್ರೆ ನಾವು ಸ್ಟಾರ್ಟಿಂಗಿಂದಾನೇ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದಿದ್ರೆ ಅವನು ಆ ಥರ ಮಾಡ್ತಾನಿರಲಿಲ್ಲ, ನಮಗೆ ಸಿಚುವೇಶನ್ ಬರ್ತಾ ಇರಲಿಲ್ಲ. ಎಲ್ಲೋ ಒಂದ್ ಕಡೆ ಲೀನಿಯನ್ಸ್ ನಾವು ಕೊಟ್ವಿ, ಅವನು ತಗೊಂಡ, ಅವನು ಬ್ಲೇಮ್ ಮಾಡೋಕ್ಕಾಗಲ್ಲ, ನಾವು ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅನ್ನೋಕ್ಕೂ ಆಗಲ್ಲ. It was fifty fifty ಅಂತ.
ಈಗ ಕೆಲವರು ಆಚೆ ಕಡೆ ಬಂದಿರೋರೆಲ್ಲ ಹೆಂಗೆ ಅಂತ ಹೇಳ್ತಿದ್ದಾರೆ ಅಂತಂದ್ರೆ, ಒಂದಷ್ಟು ನಾವು ಇರಿಟೇಷನ್ ನೋಡಿದ್ವಿ, ಗಿಲ್ಲಿ ಕಾಮಿಡಿ ಓಕೆ, ಬಟ್ ಅದು ತುಂಬಾ ಇರಿಟೇಷನ್ ಆದಾಗ ಇಲ್ಲಿ ಎಡಿಟೆಡ್ ವರ್ಷನ್ ಒಂದಷ್ಟು ಒಂದೂವರೆ ಗಂಟೆಗೆ ಏನು ನೋಡ್ಬೇಕು ಅದನ್ನ ಮಾತ್ರ ಹಾಕ್ತಾರೆ.
ಹ್ಮ್ ಹ್ಮ್
ಸಂಪೂರ್ಣ ಇರಿಟೇಟ್ ಇರಿಟೇಷನ್ ಅನುಭವಿಸ್ತಾ ಇರೋದು ನಾವು, ಬಟ್ ಅವ್ನ ಕಾಮಿಡಿ ತುಂಬಾ ಇರಿಟೇಟ್ ಆಗ್ತಾ ಇದೆ ಅಂತ ಹೊರಗಡೆ ಬಂದಿದ್ದು ಒಂದಷ್ಟು ಜನ ಹೇಳ್ತಾ ಇದ್ರು.
ಹ್ಮ್
ಸೊ ನಿಮಗೆ ಹೆಂಗೆ ಅನ್ನಿಸ್ತು?
ಅವನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಧನುಷ್ ಜೊತೆ, ಆಮೇಲೆ ಮಾಳು ಜೊತೆ ಆಗಲಿ, ನನ್ನ ನಮ್ಮ ಸ್ವಲ್ಪ ಜನ ಜೊತೆ ಅವ್ನು ಯಾವತ್ತೂ ಆತ ಇರಿಟೇಷನ್ ಆಗಲಿ ನಮ್ಮನ್ನ ಹೀಯಾಳ್ಸ್ಕೊಂಡು ಮಾತಾಡಿಲ್ಲ.
ಹ್ಮ್ ಹ್ಮ್
ಬರೀ ಬೇರೆಯವ್ರ ಜೊತೆ ಮಾಡ್ತಿದ್ದ. ಆಮೇಲೆ ಅದು ಹೇಗೆ ಅಂತಂದ್ರೆ ಅದು ಅನ್ಸೋದು, ಆಮೇಲೆ ಇವ್ನು ಯಾಕೆ ಇಷ್ಟು ಮಾಡ್ತಾನೆ ಪಾಪ ಅವ್ರು ಅಷ್ಟು ಬೇಜಾರು ಮಾಡ್ಕೋತಾ ಇದಾರೆ ಅಂತ ಅನ್ಸೋದು.
ಅದನ್ನ ನೋಡಿದಾಗ್ಲೂ ಏನು ಅಷ್ಟು ಅನ್ನಿಸ್ತಾ ಇರ್ಲಿಲ್ಲ ನಿಮ್ಗೆ?
ಬಟ್ the same time ಏನ್ ಅನ್ಸೋದು ಅಂದ್ರೆ ಅವನ ಹತ್ರ ಮಾಡ್ತಿದ್ದಾನೆ ಅಂದ್ರೆ ಅವ್ರು ಕೊಟ್ಟಿರೋ ಲೀನಿಯನ್ಸ್ ಇಂದಾನೆ ಮಾಡ್ತಿರ್ತಾನಲ್ವ, ನಮ್ಮ ಜೊತೆ ಯಾಕೆ ಮಾಡ್ತಿಲ್ಲ, ಯಾಕಂದ್ರೆ ನಾವು ಸ್ಟಾರ್ಟಿಂಗಲ್ಲೇ ಮಾಡ್ಬೇಡ ಅಂತಂದಾಗ ಅವ್ನು ಮಾಡಿರಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾನು ಸ್ಟಾರ್ಟಿಂಗಲ್ಲಿ ಏನೋ ಯಶು ಅಂತ ಮಾತಾಡಿದಾಗ ನೀವು ನೀವು ಏನೋ ಗಿಲ್ಲಿ ಅಂತ ಖುಷಿಯಾಗಿ ಮಾತಾಡಿರ್ತೀರ.
ಹ್ಮ್ ಹ್ಮ್
ಮಾತಾಡ್ತಾ ಮಾತಾಡ್ತಾ ಒಂದ್ ವಾರ ಎರಡು ವಾರ ಆದಾಗ ಮತ್ತೆ ನಾನು ಏನೋ ಯಶು ಅಂತಾನೆ ಮಾತಾಡ್ದೆ ನಿಮ್ಗೆ ಇರಿಟೇಟ್ ಆಗುತ್ತೆ ಅಂತಂದ್ರೆ, ನೀವು ಸ್ಟಾರ್ಟಿಂಗಲ್ಲೇ ನಾನು ಯಶು ಅಂತ ಕರಿಬೇಡ ಯಶು ಅಂತ ಕರಿ ಅಂತಂದ್ರೆ ನಾನು ಸ್ಟಾರ್ಟಿಂಗಿಂದಾನೇ ಕರೆಕ್ಟ್ ಮಾಡ್ಕೋತಿದ್ದೆ.
ಹ್ಮ್ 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 ಹ್ಮ್
So I we can't blame Gilli also, ಯಾಕಂದ್ರೆ ನೀವು ಕೊಟ್ಟಿರೋ ಲೀನಿಯನ್ಸ್ ಮೇಲೆ ಅವನ ಹತ್ರ ಡೆವಲಪ್ ಆಗಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಈ ಲೀನಿಯನ್ಸ್ ಎಲ್ಲ ಕೊಡೋದು ಕೊಟ್ಬಿಟ್ಟು ಒಂದ್ ವಾರ ಎರಡು ವಾರ ಆದ್ಮೇಲೆ ಇಲ್ಲ ನಂಗೆ ಇರಿಟೇಟ್ ಆಗ್ತದೆ ಇದು ಅಂತಂದಾಗ ಅವ್ನು ಚೇಂಜ್ ಆಗಿಲ್ಲ ಆಕ್ಚುಲಿ, ಅವ್ನು ಹೆಂಗಿದ್ದ ಹಾಗೆ ಇದ್ದಾನೆ, ನೀವು ಚೇಂಜ್ ಆಗಿ ಇರಿಟೇಟ್ ಆಗ್ತಾ ಇದ್ದೀರ ಅಂತ ನನ್ನ ಅಭಿಪ್ರಾಯ.
ಓಕೆ
ಯಾಕೆಂದ್ರೆ ನಮ್ಮ ಜೊತೆ ಅವ್ನು ಯಾವತ್ತೂ ಆ ಥರ ನಡ್ಕೊಂಡೇ ಇಲ್ಲ.
ಹ್ಮ್
ನನ್ನ ಜೊತೆ ಆಗಲಿ ಧನುಷ್ ಜೊತೆ ಆಗಲಿ ಯಾವತ್ತೂ ಅವನ ಹತ್ರ ಮಿಸ್ಬಿಹೇವ್ ಮಾಡಿಲ್ಲ, ಇರಿಟೇಟ್ ಮಾಡೋದಾಗ್ಲಿ ಮಾಡಿಲ್ಲ.
ಹ್ಮ್
So I felt fifty fifty, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತೀವಲ್ಲ ಆ ಥರ.
ಓಕೆ, ಆ್ಯಂಡ್ ಸಮ್ಟೈಮ್ಸ್ ಮನೆ ಒಳಗಡೆ ಆದಾಗ ಕೆಲವೊಂದು ಸಿಂಗ್ಯುಲರ್ ವರ್ಡ್ಸ್ಗಳು, ಹೋಗು ಬಾ ಹೋಗು ಬಾರೋ ಅದು ಇದು. ಈಗ ಫಾರ್ ಎಕ್ಸಾಂಪಲ್ ಅಶ್ವಿನಿ ವರ್ಸಸ್ ರಘು ಆಗಿರ್ಬೋದು, ಅಶ್ವಿನಿ ವರ್ಸಸ್ ಗಿಲ್ಲಿ ಆಗಿರ್ಬೋದು, ಈ ಥರ ವರ್ಸಸ್ಗಳು ನಡೆದಾಗ ಸಿಂಗ್ಯುಲರ್ ವರ್ಡ್ಗಳು ಯಾವ ರೀತಿಯಾಗಿ ಟ್ರಿಗರ್ ಮಾಡುತ್ತೆ? ನಾನು ಹೊರಗಡೆ ನಂದೇ ಬೇರೆ ಥರ ಇದೆ, ನಾನು ಹಂಗಿದ್ದೀನಿ ಹೊರಗಡೆ, ಒಳಗಡೆನೂ ಅಂತ ಅಂದಾಗ ಈಗ ಒಳಗಡೆ ಬಂದಾಗಲೂ ಆ ಒಂದು ರೆಸ್ಪೆಕ್ಟ್ನ ಎಕ್ಸ್ಪೆಕ್ಟ್ ಮಾಡೋದು ಹೌದು, ಅದು ಹೆಂಗ್ ಅನ್ಸುತ್ತೆ ನಿಮ್ಗೆ?
ಇವಾಗ ನೋಡಿ, ನೀವು ಒಂದು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದರೆ ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಅದನ್ನ ನಿಮಗೆ ಕೊಡ್ತಾ ಇದ್ದೀನಿ, ಅದನ್ನು ನಾನು ನೋಡಬೇಕಾಗಿರುತ್ತೆ.
ಹ್ಮ್. ಹ್ಮ್ ಹ್ಮ್
ಇವಾಗ ನಾನು ನಿನಗೆ ನೀನು ನೀನು ಅಂತ ಕರೆದ್ರೆ ನೀನು ನನಗೆ ನೀನು ಅಂತಲೇ ಕರಿತೀಯ.
ಹ್ಮ್
ನಾನು ನೀವು ಅಂತ ಕರೆದ್ರೆ ನೀವು ನೀವು ಅಂತಲೇ ವಾಪಸ್ ಬರುತ್ತಾನೆ. ಇವಾಗ ನಾನು ನೀವು ನೀವು ಅಂದು ನೀನು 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 ಅಂತಂದಾಗ ನಿನ್ ನಿಮಗೆ ಒಂಥರ ಮುಜುಗರ ಬರ್ತಾ, ನಾನೇ ಹಿಂಗೆ ಮಾತಾಡ್ತೀನಿ, ನೀವು ಅಂತಾನೆ ಅನ್ಬೇಕು ಅಂತ.
ಹ್ಮ್.
So it is give and take.
ಹ್ಮ್ ಹ್ಮ್
ಇವಾಗ ಯಾರೋ ಬೇಕಂತ ನೀನು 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 ಅಂತ ಅನ್ನಲ್ಲ ಅಲ್ಲಿ.
ಹ್ಮ್.
ಅಂತಾರೆ ಅಂದ್ರೆ ನೀವು ಆ ಥರ ಮಾಡಿರ್ತೀರ ನನಗೆ, ನೀನು ಅಂತ ನೀನು ಕರೆದಿದ್ರೆ ನಾನು ನೀನು ಅಂತಾನೆ ಅಂತೀನಿ.
Okay.
It's always give and take. ಎಲ್ಲೋ ಒಬ್ಬರಿಂದ ಸ್ಟಾರ್ಟ್ ಆಯಿತು ಅಂತ ಅನ್ಸಲ್ಲ.
ಹ್ಮ್.
ಬಟ್ ಏನು ಗೊತ್ತಾ, ಅದೇ ಇವಾಗ ಯಾರೇ ಒಬ್ರು ನೀನು ಅಂತ ಕರೆದಾಗ ನೀವು ಬಂದು ಹೇಳಿ ನನಗೆ ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ ನೀನು ಅಂತಂತ ಹೇಳಿ, ನೀವು ಅಂತ ಹೇಳಿ ನಾನು ನೀವು ಅಂತ ಬಳಸ್ತೀವಿ ಅಂದ್ರೆ ಪ್ರತಿಯೊಬ್ಬರು ಚೇಂಜ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಬ್ರು ನೀನು ಅನ್ನೋ ವಿಷಯ, ಇವಾಗ ಸಿಂಪಲ್ ಎಕ್ಸಾಂಪಲ್ ಆಗಿ ನೀನು ನೀವು ಅನ್ನೋ ವಿಷಯ ನನ್ನ ಜೊತೆ ಯಾವ ಥರ ಯಾರ ಜೊತೆ ಯಾರು ಟ್ರಿಗರ್ ಆಗಿದ್ಯಾ, ಗಿಲ್ಲಿ ಆಗಲಿ, ಅಶ್ವಿನಿ ಅವರಾಗಲಿ, ರಘು ಅವರಾಗಲಿ, ಯಾರು ಬಂದು ಕಂಪ್ಲೇಂಟ್ ಮಾಡಿಲ್ಲ ಇದನ್ನು.
ಹ್ಮ್. ಹ್ಮ್
ಯಾಕಂದ್ರೆ ಗಿವ್ ಅಂಡ್ ಟೇಕ್.
ಹ್ಮ್ ಹ್ಮ್
ನಾನು ನೀವು ಅಂತ ಕರೆದಾಗ ನೀವು ಡೆಫಿನೆಟ್ಲಿ ನೀವು ಅಂತಾನೆ ಕರಿತೀರ ನನ್ನ.
ಹ್ಮ್ ಹ್ಮ್
ಏ ಯಾರ ನೀನು ಅಂದ್ರೆ ನೀವು ನೀನು ಅಂತಾನೆ ಕರಿತೀರ.
ಹ್ಮ್
ಸೊ ಒಬ್ರನ್ನ ಬ್ಲೇಮ್ ಮಾಡಕ್ ಸಾಧ್ಯನೇ ಇಲ್ಲ. ನೀವು ಹೇಗೆ ರೆಸ್ಪೆಕ್ಟ್ ಕೊಡ್ತೀರಾ ರೆಸ್ಪೆಕ್ಟ್ ಹಾಗೆ ವಾಪಸ್ ಬರುತ್ತೆ. ನನಗೆ ರೆಸ್ಪೆಕ್ಟ್ ಕೊಡ್ತಿಲ್ಲ, ನನಗೆ ರೆಸ್ಪೆಕ್ಟ್ ಕೊಡ್ತಿಲ್ಲ ಅಂದ್ರೆ ಗುರು ಫಸ್ಟ್ ನೀನ್ ರೆಸ್ಪೆಕ್ಟ್ ಕೊಟ್ಟ, ನೀನ್ ರೆಸ್ಪೆಕ್ಟ್ ಕೊಟ್ರೆ ಅವ್ರು ಯಾಕೆ ಕೊಡಲ್ಲ? ನಾನು ನೋಡಿದ್ದು ಹೀಗೆ, ಯಾರು ಬೇಕಂತ ನೀನು ನೀನು ಅಂತ ಇರ್ಲಿಲ್ಲ. It was always reciprocation.
ಹ್ಮ್ ಹ್ಮ್ ಹ್ಮ್
ನಾನು ಎಲ್ಲೋ ಕೋಪದಲ್ಲಿ ಅಂದೆ, ಅದಕ್ಕೆ ನೀವು ರೆಸಿಪ್ರೊಕೇಶನ್ ನೀನಾ ನನಗೆ ಹೇಳಕ್ಕೆ ನಾನು ಕೊಡ್ತೀನಿ ತಗೋ ನೀನು ಅಂತಾನೆ ಬರೋದು.
ಹ್ಮ್.
ಯಾರು ಯಾರ ಮೇಲೂ ಬೇಕು ಅಂತ ಟ್ರಿಗರ್ ಮಾಡಬೇಕು ಅಂತಂದು it was always ನಾನು ನಾನಂದೆ, ಅದಕ್ಕೆ ರೆಸಿಪ್ರೊಕೇಶನ್ ನೀವು ಅಂದ್ರೆ ಅಷ್ಟೇ ಆಗಿದ್ದೆ.
ಹ್ಮ್ ಓಕೆ, ಇವಾಗ ಹೊರಗಡೆ ಬಂದ್ರಿ, ಹೊರಗಡೆ ಬಂದು ನೋಡಿದಾಗ, ಸೋಷಿಯಲ್ ಮೀಡಿಯಾ ನೋಡಿದಾಗ ಒಂದಷ್ಟು ಕಮೆಂಟ್ಸ್ಗಳು ಕೆಲವರೆಲ್ಲ ಬಂದು ಹೇಳಿದಾಗ ಒಬ್ರು ಪ್ರೊಫೈಲ್ ತುಂಬಾ ಹೈ ಆಗ್ತಾ ಇದೆ ಸೊ ಅಂತ ಅಂದಾಗ ಹೊರಗಡೆ ನೋಡಿದಾಗ ಏನಾದ್ರು ಸರ್ಪ್ರೈಸ್ ಏನಾದ್ರು ಆಯ್ತಾ ನಿಮ್ಗೆ?
ನಾನು ಇನ್ನೂ ಆ್ಯಕ್ಚುಲಿ ಕರೆಕ್ಟಾಗಿ ನೋಡಿಲ್ಲ, because ನಿನ್ನೆ ಬಂದು ಅಲ್ಲಿ ಇವಾಗ ಬರೀ ಇಂಟರ್ವ್ಯೂಸ್ ಕೊಡ್ತಾ ಇದ್ದೀವಿ.
ಹ್ಮ್
ಬಟ್ ಇಲ್ಲೆಲ್ಲ ಹೇಳ್ದಂಗೆ ಗಿಲ್ಲಿ ಪ್ರೊಫೈಲ್ ತುಂಬ ಹೈಪಲ್ಲಿದೆ, ತುಂಬ ಜನ ಇಷ್ಟಪಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಹ್ಮ್
ಬಟ್ ನನಗೆ ಜೆನ್ಯೂನ್ಲಿ ನಿಜ ಹೇಳ್ಬೇಕು ಅಂದರೆ ಖುಷಿ ಆಗ್ತಾದೆ.
ಸರ್ಪ್ರೈಸ್ ಅಂತ ಏನಿಲ್ಲ,
ಸರ್ಪ್ರೈಸ್ ಅಂತೀನಿಲ್ಲ, ಖುಷಿ ಆಗ್ತಿದೆ. ಯಾಕೆಂದರೆ ನಾನು ನೋಡಿದ್ದು ಹೇಗೆ ಅಂತಂದರೆ ಅಲ್ಲಿದ್ದು ಎಲ್ಲರೂ ನನ್ನ ಫ್ಯಾಮಿಲಿನೇ.
ಹ್ಮ್.
ಎಪ್ಪತ್ತು ಜನ ಅವ್ರ ಜೊತೆ ಇದ್ದೆ ಅಂದಾಗ ಪ್ರತಿಯೊಬ್ಬರು ನನ್ನ ಕುಟುಂಬದವರೇ ಅಂತಲೇ ಭಾವಿಸೋದು ನಾನು.
ಹ್ಮ್ ಹ್ಮ್
ಇವಾಗ ನನ್ನ ಮನೇಲಿ ನನಗೆ ಸಿಗದೇ ಇರೋ ಪ್ರೀತಿ ನನ್ನ ತಮ್ಮಂಗೆ ಸಿಕ್ಕಿದ್ರೆ ಖುಷಿನೇ ಪಡ್ತೀನಿ ನಾನು.
ಹ್ಮ್ ಹ್ಮ್
ಹಾಗೆ ಇವಾಗ ಅಲ್ಲಿರೋರು ಯಾರಾದರೂ ಇವಾಗ ಇಲ್ಲಿಗೆ ಸಿಗ್ತಾರೆ ನನಗೆ ನಿಜವಾಗ್ಲೂ ಖುಷಿ ಆಗ್ತದೆ. ಯಾಕಂದ್ರೆ ನನ್ನ ತಮ್ಮನ ಥರ ನೋಡಿರೋದು ಅವ್ನ.
ಹ್ಮ್ ಹ್ಮ್
ಅವನಿಗೆ ನನ್ನ ಬದಲು ಇವಾಗ ನನಗೂ ಸಿಕ್ಕಿದ್ರೆ ಖುಷಿ ಆಗಿರೋದು, ಅವ್ನಿಗೆ ಅಷ್ಟೊಂದು ಹೈಪ್ ಸಿಗ್ತದೆ ಅಂದ್ರೆ ಒಳ್ಳೇದೇ ತಾನೇ.
ಹ್ಮ್ ಹ್ಮ್
ನನ್ನ ನನ್ನ ಫ್ಯಾಮಿಲಿ ಅವನು, ಬೆಳೀಲಿ, ಅದ್ರಲ್ಲಿ ಏನಿದೆ, ನನ್ನ ಖುಷಿನೇ ಇದೆ.
ಈಗ ಮೂರ್ ಜನ ಡೇಂಜರ್ ಝೋನ್ ಅಲ್ಲಿ ಇದ್ರಿ ನೀವು.
ಹ್ಞೂ
ಮೂರ್ ಜನದಲ್ಲಿ ಓಕೆ ನನಗಿಂತ ಇವ್ರು ಏನ್ ಅಷ್ಟಿರ್ಲಿಲ್ಲ, ಇವರೇ ಹೋಗ್ಬೋದಿತ್ತಲ್ವಾ ಅಂತ ಏನಾದ್ರು ಅನ್ಸಿದ್ಯಾ?
ಹ್ಞೂ ಅಫ್ಕೋರ್ಸ್ ಅನ್ಸಿರುತ್ತೆ.
ಹ್ಮ್
ಯಾಕಂದ್ರೆ ನಾನು ಸಿಚ್ ಆ ಸಿಚುವೇಶನ್ ಎಸ್ಪೆಷಲಿ ನಾನು ಕ್ಯಾಪ್ಟನ್ ಬೇರೆ ಆಗಿದ್ದೆ. I thought ಆ ವೀಕಲ್ಲಿ ನಾನು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೆ ಕೂಡ.
ಹ್ಮ್ ಹ್ಮ್
ಅಲ್ಲಿ ಹೋದಾಗ ಮೂರು ಜನದಲ್ಲಿ ಮೇ ಬಿ ನನ್ನ ಬಿಟ್ಟು ಬೇರೆ ಯಾರೋ ಹೋಗ್ಬೋದಾಗಿತ್ತು ಅಂತ ಅನ್ನಿಸ್ತು.
ಹ್ಮ್
ಬಟ್ ಅದೇ expect the unexpected, you don't know ಏನಾಗುತ್ತೆ ಹೊರಗಡೆ, ಏನು ಒಪಿನಿಯನ್ ಇದೆ, ಆಮೇಲೆ ವೋಟ್ಸ್ ಹೇಗಿದೆ ಗೊತ್ತಾಗಲ್ವಲ್ಲ.
ಹ್ಮ್ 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 ಯಾರು ಹೋಗ್ಬೇಕಿತ್ತು?
ಸೊ I accepted it ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಯಾರು ಹೋಗ್ಬೇಕಿತ್ತು ಅಂತ ಹೇಳೋದು ತುಂಬ ಕಷ್ಟ ಆಯ್ತು.
ಮೂರು ಜನ ಡೇಂಜರ್ ಅಲ್ಲಿ ಇದ್ರ, ಯಾರಾದ್ರೂ ಒಬ್ಬರ ಹೆಸರು, ಓಕೆ ಈ ಸರಿ ನಾನು ತುಂಬಾ ಚೆನ್ನಾಗಿ ಮಾಡಿದೀನಿ, ಈ ಸರಿ ಸೇವ್ ಆದ್ರೆ ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಳೋಕಿನ್ನ ಅವಕಾಶ ಸಿಗುತ್ತೆ, ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಹೋಗ್ಬೋದಿತ್ತು ಅಂತ.
ಹಾಂ, ಅವರಿಬ್ಬರಲ್ಲಿ ಮೇ ಬಿ ಸೂರಜ್ ಸೂರಜ್ ಹೋಗ್ಬೇಕಿತ್ತು ಅನ್ಸುತ್ತೆ.
ಹ್ಮ್
ಯಾಕಂದ್ರೆ ಆ ವಾರನೂ ಕೂಡ ಅವ್ನು ಟಾಸ್ಕ್ ಬಿಟ್ಟರೆ ಬೇರೆ ಎಲ್ಲೂ ನನಗೆ ಕಾಣಿಸ್ಕೊಂಡ್ಲಿಲ್ಲ.
ಹೆಂಗ್ ಅನ್ಸುತ್ತೆ ಸೂರಜ್ ಮತ್ತೆ ರಾಶಿಕಾ ಬರೀ ಮಾತಾಡ್ಕೊಂಡೇ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ, ವೇಸ್ಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ? ಇಲ್ಲ ಅವ್ರ ಪೊಟೆನ್ಷಿಯಲ್ ಏನು ಅನ್ನೋದು ಇನ್ನೂ ಅವ್ರಿಗೆ ಗೊತ್ತಾಗ್ತಾ ಇಲ್ವಾ?
See, it's very hard to judge ಅವ್ರ ಗೇಮ್ ಏನೋ, ಅವ್ರ ಸ್ಟ್ರಾಟಜಿ ಏನು ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಬಟ್ ಅವರು ನನ್ನ ಜೊತೆ ಆಗಲಿ ಆ ಏನೋ ಕಾನ್ವರ್ಸೇಷನ್ ಮಾಡಬೇಕು, ಮಾತಾಡಬೇಕು ಅಂತ ಯಾವತ್ತೂ ಬರಲಿಲ್ಲ.
ಹ್ಮ್
ನನಗೆ ನನಗೆ ಎರಡು ಮೂರು ಸಲ ಹೋಗಿ ಮಾತಾಡೋಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ಅಲ್ಲಿ ಟ್ರೈ ಮಾಡಿದಾಗ ಹೇಗಿತ್ತು ಅಂದರೆ, ಎಲ್ಲೋ ಒಂದು ಕಡೆ ಅವರಿಬ್ಬರ ಮಧ್ಯೆ ನಾನು ಹೋಗ್ತಾ ಇದ್ದೀನಿ ಅನ್ನೋ ಫೀಲಿಂಗ್ ನನಗೆ ಬಂತು. ಸೊ ಬಿಡು, ಫೋರ್ಸ್ಫುಲಿ ಯಾಕೆ ಟ್ರೈ ಮಾಡೋದು ಅಂತ ನಾನು ದೂರ ನಿಂತೆ. ಆಮೇಲೆ ಅವರಿಂದ ಯಾವತ್ತೂ ಅವರಾಗ ಅವರೇ ಬಂದು ನನ್ನ ಹತ್ರ ಮಾತಾಡ್ಸೋ ಟ್ರೈ ಮಾಡಲಿಲ್ಲ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ತುಂಬ ಜನ ಮನೆದ ಮನೆಯಲ್ಲಿರೋರ ಒಪಿನಿಯನು ಅದೇ, ಅವ್ರಾಗ ಅವರೇ ಬಂದು ಯಾರ ಹತ್ರನೂ ಮಾತಾಡ್ತಿಲ್ಲ ಅಂತ. ಇವಾಗ ಯಾರೋ ಒಬ್ರು ಬಂದು ನಿಮ್ಮ ಹತ್ರ ಮಾತಾಡ್ತಿಲ್ಲ ಅಂದಾಗ ನಾವು ಹೋಗಿ ಟ್ರೈ ಮಾಡ್ಬೋದು, ನಾವೇ ಹೋಗಿ ಮಾತಾಡ್ಸೋಣ ಅಂತ. ನೀವೇ ಹೋಗಿ ಮಾತಾಡ್ಸಿ ಕೂಡ ಅಲ್ಲಿ ಏನೋ ನಿಮ್ಗೆ ಕಂಫರ್ಟಬಲ್ ಅನ್ಸಿಲ್ಲ ಅಂದ್ರೆ ನಿಮ್ಗೆ ಏನಕ್ಕೆ ಮಾತಾಡ್ಸ್ಬೇಕು ಅನ್ಸುತ್ತೆ? ಅವಾಗ ಏನು ಅನ್ಸುತ್ತೆ, ಬೇಕಾದ್ರೆ ಮಾತಾಡ್ಸು, ಬಿಟ್ರೆ ಬಿಡು ಅಂತಾನೆ ಅನ್ಸುತ್ತೆ.
ಹ್ಮ್
ಸೊ ಆ ಥರ ನೋಡಿದಾಗ I thought ಇಡೀ ಮನೆಯವ್ರ ಜೊತೆ ನಾನು ಸ್ವಲ್ಪ ಜಾಸ್ತಿ ಬರ್ತಿದ್ದೆ ಅಂತ ಅನ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ವಾರ ಟಾಸ್ಕಲ್ಲಿ ಮಾಳುನೂ ಕೂಡ ತುಂಬ ಚೆನ್ನಾಗಿ ಆಡಿದ್ದೆ, ನಾನು ಲಾಸ್ಟ್ ತನಕ ಹೋಗಿದ್ದೆ. ಸೊ ನಮ್ಮ ಮೂರು ಜನದಲ್ಲಿ ಎಲ್ಲೋ ಟಾಸ್ಕಲ್ಲಿ ಕೂಡ ಸ್ವಲ್ಪ ಹಿಂದೆ ಉಳಿದಿದ್ದು ಸೂರಜ್ ಅಂತ ಅನಿಸ್ತು. I thought ಅವ್ನು ಹೋಗ್ಬೋದು ಅಂತ ಅನ್ಕೊಂಡಿದ್ದೆ.
ಹ್ಮ್
So but I went, it's okay.
ಈ ಬಿಗ್ ಬಾಸ್ ಮನೆಯಲ್ಲಿ ಫ್ಲರ್ಟ್ ಕಾರ್ಡ್ ಇಲ್ಲ ಲವ್ ಕಾರ್ಡ್ ವರ್ಕ್ ಆಗುತ್ತಾ ತುಂಬಾ ದಿನಗಳ ಕಾಲ ಇರಬೇಕು ಅಂತ ಅಂದ್ರೆ?
ಗೊತ್ತಿಲ್ಲ bro, <laughs> I really don't know. ಯಾಕೆಂದ್ರೆ ನಾನು flirt card love card use ಮಾಡಿಲ್ಲ.
ಹ್ಮ್
I don't know. ಇವಾಗ ಹೊರಗೆ ಬಂದ್ಮೇಲೆ ನೋಡ್ಬೇಕು ಅದು ಯಾವ್ದು ವರ್ಕ್ ಆಗಿದೆ, ಯಾವ್ದು ವರ್ಕ್ ಆಗಿಲ್ಲ ಅಂತ. ಯಾಕಂದ್ರೆ ಒಳಗಡೆ ಇದ್ದಾಗ we don't know anything.
ಹ್ಮ್
ಅವ್ರು ಫ್ಲರ್ಟ್ ಮಾಡಿದ್ರ, ಲವ್ ಮಾಡಿದ್ರ, ಯಾಕೆ ನಮ್ಮ ಮುಂದೆ ಅಂತೂ ಏನು ನಡೀತಾ ಇರಲಿಲ್ಲ. It was always ಅವ್ರೆಲ್ಲೋ ಒಂದ್ ಕಡೆ ಇದ್ದಾಗ ನಾವ್ ಯಾವಾಗಲೂ ಅವ್ರ ಜೊತೆ ಇರಕ್ಕೆ ಸಾಧ್ಯ ಇಲ್ಲ ಅಲ್ಲ.
S S S
but ಜನ ಯಾವಾಗಲೂ ಅವ್ರ ಜೊತೆ ಇದ್ರು, ಯಾಕಂದ್ರೆ ಕ್ಯಾಮ್ರಾ ಅವ್ರ ಜೊತೆ ಇತ್ತು, ಅವ್ರು ಏನ್ ಮಾತಾಡ್ತಿದ್ರು ಅವ್ರಿಗೆ ಗೊತ್ತಿರುತ್ತೆ, ಜನಕ್ಕೆ ಗೊತ್ತಿರುತ್ತೆ.
ಹ್ಮ್
ಇವಾಗ ನಾವಿಬ್ರು ಮಾತಾಡ್ತಿರೋದು ಅಲ್ಲಿರೋನ್ಗೆ ಹೆಂಗ್ ಗೊತ್ತಾಗುತ್ತೆ, ಅಲ್ಲಿ ಒಳಗಿರೋನ್?
correct correct ಹ್ಮ್ ಹ್ಮ್
ಬಟ್ camera ಇದ್ದಾಗ ಜನಕ್ಕೆ ಗೊತ್ತಾಗಿರುತ್ತೆ. ಸೊ ನನಗೆ ಗೊತ್ತಿಲ್ಲ ಏನಾಗಿದೆ ಅಂತ. ಇವಾಗ ಗೊತ್ತು, ಇವಾಗ ಹೋಗಿ ನೋಡ್ಬೇಕು ಏನಾಗಿದೆ, ಏನ್ ಪರ್ಸ್ಪೆಕ್ಟಿವ್ ಇದೆ ಅಂತ ನನಗೆ ಆನೆಸ್ಟ್ಲಿ ಗೊತ್ತಿಲ್ಲ.
ಹ್ಮ್
ಸೊ ವರ್ಕ್ ಆಯ್ತು ಆಗಿಲ್ಲೋ I don't know.
ಈಗ ಕೆಲವೊಬ್ರು ಮಾತಾಡ್ತಿದ್ದಾಗ ಹೇಳ್ತಿರ್ತಾರೆ, ಸರ್ ಫುಟೇಜ್ಗೋಸ್ಕರ ಮಾಡಿದ್ರು, ಸರ್ ಫುಟೇಜ್ಗೋಸ್ಕರ ಮಾಡಿದ್ರು ಅಂತ. ಕೆಲವೊಂದು ಕಂಟೆಂಟ್ ನೀವು ಹೇಳಿದ್ರಿ, ನಿಮ್ಗೆ ಯಾವ ಥರ ಕಂಟೆಂಟ್ ಕೊಡಬೇಕು ಅನ್ನೋದು ಗೊತ್ತಿರಲಿಲ್ಲ, ಹೆಂಗೆ ಫಸ್ಟಿಂದ ನೋಡ್ಕೊಂಡು ಹೋಗಿದ್ರೆ ಗೊತ್ತಾಗ್ತಿತ್ತು ಅಂತ. ಸೊ ಕೆಲವೊಬ್ರು ಓಕೆ ನಾನು ಹೈಲೈಟ್ ಆಗಬೇಕು, ಇವತ್ತಿನ ಪ್ರೋಮೋದಲ್ಲಿ ನಾನೇ ಓಡಬೇಕು ಅಂತ ಏನಾದರೂ ಒಂದು ಮೈಂಡ್ ಸೆಟ್ ಮಾಡ್ಕೊಂಡು ಗಿಮಿಕ್ ಮಾಡ್ತಿದ್ದು ಅಂತಂದ್ರೆ ಯಾರು ನಿಮಗೆ ಫಸ್ಟ್ ಕಣ್ ಮುಂದೆ ಬರೋದು?
ನಾನು ಆ ಥರ ಯೋಚನೆ ಮಾಡಿರಲಿಲ್ಲ ಆ್ಯಕ್ಚುಲಿ. ಒಂದು ಇನ್ಸಿಡೆಂಟ್ ಅನ್ಸಿತ್ತು, ಅದು Chandraprabha ಅವ್ರ ಇನ್ಸಿಡೆಂಟ್, ಗ್ಲಾಸ್ ಹೊಡೆದಾಕಿದ್ದು.
ಅದು ಮೇ ಬಿ ಎಲ್ಲೋ ಒಂದ್ ಕಡೆ ಬೇಕಂತ ಮಾಡ್ದಂಗಿತ್ತು.
ಅವ್ರದ್ದು ಸತೀಶ್
ಯಾಕಂದ್ರೆ ಆ- ಆ ಗುಣ ಅವ್ರದ್ದಲ್ಲ. He was ತುಂಬಾ ಸಾಫ್ಟ್ ಸ್ಪೋಕನ್, ತುಂಬಾ ಸ್ವೀಟ್ ಹಾರ್ಟ್ ಅಂತ ಮನುಷ್ಯ.
hmm
ಅವ್ರು ಬಂದು ಗ್ಲಾಸ್ ಹೊಡೆದಾಕ್ತಾರೆ ಅಂತ ಆಮೇಲೆ ಸತೀಶ್ ಸರೇ ಬಂದು ಹೇಳ್ಬಿಟ್ರಲ್ಲ, it was all planned ಅಂತ ಹೇಳ್ಬಿಟ್ರು.
ಹ್ಮ್. ಹ್ಮ್ ಹ್ಮ್
ಅವಾಗೆಲ್ಲ ಅನ್ಕೊಂಡು ಮೇ ಬಿ ಈ ಥರ ಕಂಟೆಂಟ್ ಕೊಡ್ಬೇಕೇನೋ, ಹೊಡೆದಾಕೋದು ಅದು ಇದು ಅಂತ. ಅದಾದ್ಮೇಲೆ ಯಾವತ್ತೂ ಅನ್ಸಿಲ್ಲ.
ಹ್ಮ್
ಆಮೇಲೆ ಹೋಗ್ತಾ ಹೋಗ್ತಾ ಈ ನಡುವೆ ಯಾಕೋ Dhruvanth ಆಡೋದ್ ನೋಡಿದ್ರೆ ಅವನು ಯಾಕೋ ಬೇಕು ಅಂತ ಆ ಥರ ಮಾಡ್ತಿದ್ದಾನ, ಫುಟೇಜ್ಗೋಸ್ಕರ ಮಾಡ್ತಿದ್ದಾನ.
ಹ್ಮ್
ಯಾಕಂದ್ರೆ ಅವನ ಹತ್ರ ವ್ಯಕ್ತಿ ಅಲ್ಲ. ಸಡನ್ ಆಗಿ ನೀವು ಮಾತಾಡ್ಬೇಕಾದ್ರೆ ಹಿಂಗೆಲ್ಲ ಮಾಡೋದು ಗೊತ್ತಿಲ್ಲಪ್ಪ. Maybe
Dhruvanth ಮತ್ತೆ ರಕ್ಷಿತಾ ಆ ಥರ ತುಂಬಾ ಸರಿ ನಡೀತು.
okay, I don't know bro, ಅದು ಏನಕ್ಕೆ ಆ ಥರ ಮಾಡ್ತಾರೋ. ಯಾಕಂದ್ರೆ ನೀನು ಫಸ್ಟ್ ವೀಕಲ್ಲಿ ಹೇಗಿದ್ದೆ ಇವಾಗೂ ಹಾಗೆ ಇದ್ರೆ I believe that you know you are same.
ಹ್ಮ್
ನೀನು ಅಲ್ಲಿ ಡಿಫ್ರೆಂಟ್ ಆಗಿದ್ದು ಇಲ್ಲಿ ಬಂದ್ಬಿಟ್ಟು ಈ ಥರ ಡಿಫ್ರೆಂಟ್ ಆಗಿ ಆಡ್ತಾ ಇದ್ದೆ ಅಂದಾಗ.
ಚೇಂಜಸ್ ಯಾವಾಗ ನೋಡಿದ್ದು ಧ್ರುವಂತಲ್ಲಿ? ಮಲ್ಲಮ್ಮ ಹೋದಾಗ್ಲ?
ಇಲ್ಲ ಇಲ್ಲ, ಅವಾಗಲ್ಲ. I feel past two three weeks ಅದೊಂದು ಇನ್ಸಿಡೆಂಟ್ ಆಗುತ್ತೆ. ರಾಶಿಕಾ ಸು ಇದು Dhruvanth ಮತ್ತು ನಾನು ನನ್ನ ಜೊತೆನೂ ಮಾತಾಡಕ್ಕೆ ಬಿಡ್ತಾರೆ, ನಾನು ಹೃತಿಕ್ ರೋಷನ್ ಅಂತ ಏನೋ ಹೇಳ್ತೀನಿ. ಅದಾದ್ಮೇಲಿಂದ ತುಂಬ ಬದಲಾದ್ರು ಅಂತ ಅನ್ಸುತ್ತೆ
ಹ್ಮ್ ಅಲ್ಲಿಂದ ಶುರು ಆಯ್ತು ಅವ್ರದ್ದು.
ಮೇ ಬಿ.
ಅಂಡ್ ಸುಮ್ ಸು ಧ್ಯಾನ ಮಾಡಕ್ಕೆಲ್ಲ ಕೂರ್ತಾರಂತೆ, ಆಮೇಲೆ ಅವ್ರದ್ದೇ ಆದಂತ ಒಂದು ಗುಂಗಲ್ಲಿ ಇರ್ತಾರಂತೆ, ಅವ್ರನ್ನ ಯಾರು ಟಚ್ ಮಾಡಬಾರ್ದು, ಈ ಥರ ಹೇಳ್ಬಾರ್ದು ಅನ್ನೋದೆಲ್ಲ ಒಂದಷ್ಟೆಲ್ಲ ಹೇಳ್ತಾ ಇರ್ತಾರೆ. ಅಂಡ್ ನಿಮ್ಮ ಮುಂದೆನೆ ಅವರ ಮತ್ತೆ ರಜತ್ ಅವ್ರ ನಡುವೆ ಒಂದ್ ಚಿಕ್ಕ ಕ್ಲಾಶ್ ಆಯ್ತು ಸುದೀಪ್ ಸರ್ ಮುಂದೆನೆ. ಹಂಗೆಲ್ಲ ನೋಡಿದಾಗ ಹೆಂಗ್ ಯಾವ ಥರ ಒಂದು ವ್ಯಕ್ತಿತ್ವ ಅಂತ ಅನ್ನಿಸ್ತಾ ಇದೆ? ಅಂದ್ರೆ ಫಸ್ಟು ಓಕೆ ಏನೇ ಆದ್ರೂ ಓಕೆ ಕಾಮ್ ಓಕೆ ಓಕೆ ಅಂತಾನೆ ಹೇಳಿದ್ರೆ ಅವ್ನು ಬಿಟ್ಕೊಡ್ತಾ ಇದ್ರು ಕೂಡ. ಇವಾಗ ಹಂಗಿಲ್ಲ ಅಂತ.
ಸಿ, ಅದೇ ಜಡ್ಜ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ನಾವು ನಾವು ಕೂಡ ತುಂಬ we put on our best behaviour ಆವಾಗ ಗೊತ್ತಾ ಸುದೀಪ್ ಸರ್ ಇದ್ದಾಗ. ಯಾಕಂದರೆ ಅಂಥ ಒಂದು ವ್ಯಕ್ತಿ ನಮ್ಮ ಮುಂದೆ ಇದ್ದಾಗ ನಮ್ಗೆ ಎಷ್ಟೇ ಟ್ರಿಗರ್ ಆದರೂ we try to be as calm as possible because ಅವ್ರ ಮೇಲಿರೋ ಒಂದು ಗೌರವ.
ಹ್ಮ್ ಹ್ಮ್. ಹ್ಮ್.
ಈ ವ್ಯಕ್ತಿ ಅಷ್ಟು ಗೌರವ ಇದೆ, ಅಷ್ಟು ಸುದೀಪ್ ಸರ್ ಮಾತಾಡಿದಾಗೆಲ್ಲ ಸರ್ ಸರ್ ಬ್ಲೆಸ್ಸಿಂಗ್ ಸರ್ ಅಂತೆಲ್ಲ ಮಾತಾಡೋ ವ್ಯಕ್ತಿ ಇಲ್ಲಿ ಸಡನ್ನಾಗಿ ಬಂದ್ಬಿಟ್ಟು ಅಷ್ಟು ಟ್ರಿಗರ್ ಆಗಿ ಅವ್ರ ಮುಂದೆನೇ ಹಂಗೆಲ್ಲ ಜಗಳಾಡೋ ನೆಸೆಸಿಟಿ ಇರಲಿಲ್ಲ ಅಂತ ನನಗನ್ಸುತ್ತೆ.
ಹ್ಮ್.
I don't know why did it. ಅದೇ ನನಗೂ ಇನ್ನೂ ಕನ್ಫ್ಯೂಷನ್ ಇದೆ ಸರ್ಪ್ರೈಸಿಂಗ್ಗೆ, Dhruvanth ಇದು ರಿಯಲಿ ಅಂತ. ನಿಮ್ಗೆಷ್ಟು ಇದಿದೆ ನನಗೂ ಅದೇ ಇದೆ, ತಿಳ್ಕೊಬೇಕು ಅನ್ನೋ ಅಷ್ಟೊತ್ತಿಗೆ I came outside. So ನಾನು ಆಡಿಯನ್ಸ್ ಆಗಿ ನೋಡ್ಬೇಕು ಯಾಕೆ ಆ ಥರ ಮಾಡ್ತಿದ್ದೆ ನಾನು ಅಂತ.
ರಕ್ಷಿತಾ ಅದು ಕನ್ಫ್ಯೂಷನ್ ವ್ಯಕ್ತಿತ್ವನ ಇಲ್ಲ ಸ್ಮಾರ್ಟ್ ವ್ಯಕ್ತಿತ್ವನ ಅಂತ?
ರಕ್ಷಿತನ ಬಗ್ಗೆ ಹೇಳ್ಬೇಕಂದ್ರೆ she is very emotional.
ಹ್ಮ್
ಅಂದರೆ ಮನ್ಸಲ್ಲಿ ಏನನ್ನಿಸ್ತು ಡೈರೆಕ್ಟಾಗಿ ಹೇಳ್ಬಿಡೋದು ಅಷ್ಟೇ.
ಹ್ಮ್
ಆಮೇಲೆ ತುಂಬ ಕ್ಯಾಲ್ಕುಲೇಟ್ ಮಾಡಿ ಮಾತಾಡೋ ವ್ಯಕ್ತಿ ಅಲ್ಲ ಅಂತ ನನಗನ್ಸುತ್ತೆ.
ಹ್ಮ್.
ಇವಾಗ ನನಗೇನೋ ಇಷ್ಟ ಆಯಿತಾ ಹೇಳ್ಬಿಡೋದು, ನಂಗೆ ಇಷ್ಟ, ನಂಗೆ ಇಷ್ಟ ಆಗಿಲ್ಲ ನಂಗೆ ಇಷ್ಟ ಆಗಿಲ್ಲ.
ಹ್ಮ್
ಇವಾಗ ನೀವೇನೋ ನಿಮ್ಮ ಜಾಕೆಟ್ ನನಗೆ ಇಷ್ಟ ಆಗಿಲ್ಲ, ಬಟ್ ನಿಮ್ಮ ಕಂಡ್ರೆ ಇಷ್ಟ ನನಗೆ, ನಿಮ್ಮ ಜಾಕೆಟ್ ಇಷ್ಟ ಆಗಿಲ್ಲ ಅನ್ಬಿಡೋದು.
ಹ್ಮ್
ನಾವು ಏನು ಮಾಡ್ತೀವಿ ಅಲ್ಲಿ ಅವ್ರಿಗೆಲ್ಲ ಬೇಜಾರಾಗುತ್ತೋ ಅಂತ, ಇಲ್ಲ ಜಾಕೆಟ್ ಚೆನ್ನಾಗೇ ಇದೆ ಬ್ರೋ ಅಂತ ಹೇಳ್ತೀವಲ್ಲ, ಅವಳ ಹತ್ರ ಹೇಳಲ್ಲ, ಮನ್ಸಿಂದ ಏನಾರು ಅನಿಸ್ತಾ ಹೇಳ್ಬಿಡೋದು.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾನು ಸ್ಟ್ರಾಟಜಿ ಅಂತ ಅನ್ಸುತ್ತಾ ಅದೇನು ಅದು ನನಗೂ ಕನ್ಫ್ಯೂಷನ್ ಇದೆ. ಯಾಕಂದರೆ ಒಂದೊಂದ್ಸಲ ಅವಳು ಹೇಳೋದು ಅವಳಿಗೆ ಕಾಂಟ್ರಡಿಕ್ಟಿಂಗ್ ಆಗಿರುತ್ತೆ. ಇವಾಗ ಏನೋ ಹೇಳಿರ್ತಾಳೆ, ನಾವು ಅದನ್ನು ಸರಿ ಅಂತಂದ್ರೆ ಇಲ್ಲ ಅದು ತಪ್ಪು ಅಂತಾನೆ ಅವಳೇ ಹೇಳ್ಬಿಟ್ಟಿರ್ತಾಳೆ.
ಹ್ಮ್ ಹ್ಮ್.
So little confused about her game plan, but as a human being she is actually sweetheart.
Okay, ಇಷ್ಟು ದಿನ ಏನು ಪಟ ಪಟ ಅಂತ ಎಲಿಮಿನೇಟ್ ಆಗಿ ಒಂದು ಹೋದ್ರು ಒಂದು ಎಪ್ಪತ್ತು ದಿನಗಳಲ್ಲಿ, ಓಕೆ ಇವ್ರು ಇಷ್ಟು ಬೇಗ ಎಲಿಮಿನೇಟ್ ಆಗಬಾರ್ದಾಗಿತ್ತು, ಇನ್ನೂ ಇರ್ಬೇಕಾಗಿತ್ತು ಅಂತಂದ್ರೆ ಯಾರು?
ನಾನು Cockroach Sudhi ಅವರು ಇರಬೇಕಾಗಿತ್ತು ಅಂತ ಅನ್ಸುತ್ತೆ.
ಇರ್ಬೇಕಾಯ್ತು.
ಯಾಕಂತಂದ್ರೆ ಅವರು ಅವರಿದ್ದಾಗ ನಮ್ಗೊಂಥರ ಒಂದು ಟಫ್ ಕಾಂಪಿಟಿಷನ್ ಥರ ಅನ್ಸುತ್ತೆ. ಹೇಗಂತಂದ್ರೆ ಇವಾಗ ಇವಾಗ ನನಗೆ ಧನುಷ್ಗಾಗ್ಲಿ ಒಬ್ರು ಯಾರೋ ಟಕ್ಕರ್ ಕೊಟ್ಬಿಟ್ಟು ಸ್ಟಾರ್ಟಿಂಗಲ್ಲಿ ನೋಡಿರ್ಬೋದು, ಯಾವಾಗಲೂ ನಮ್ಮ ಟಾರ್ಗೆಟ್ ಮಾಡಿ ನನ್ನ ಬೀಳ್ಸೋದು ಟ್ರೈ ಮಾಡಿದ್ರೆ ಅವಾಗ it used to be fun.
ಹ್ಮ್ ಹೌದು ಹೌದು
ಇವಾಗ ಇವಾಗ ಏನೋ ಒಂದು ರಿಯಾಕ್ಷನ್ ಕೊಡ್ಬೇಕಂದ್ರೆ ಆ ಕಡೆಯಿಂದ ಒಂದು ರಿಯಾಕ್ಷನ್ ಬಂದಾಗ ಮಜಾ ಇರೋದು.
ಹ್ಮ್ ಹ್ಮ್
ಅವ್ರು ಹೋದ್ಮೇಲೆ ನಮ್ಗೆ ಆ ಥರ ರಿಯಾಕ್ಟ್ ಮಾಡೋರು ಯಾರೂ ಸಿಗ್ಲೇ ಇಲ್ಲ.
ಹ್ಮ್
ಎಲ್ಲ ನಮ್ಮ ಹಿಂದೆಗಡೆ ಪ್ಲಾನ್ ಮಾಡೋರು ಆಗೋಗ್ಬಿಟ್ರು. ಇವಾಗ ನಾನು ಸೂರಜ್ನ ಎಕ್ಸ್ಪೆಕ್ಟ್ ಮಾಡಿದ್ರೆ ಮುಂದೆ ಏನೋ ಮಾಡ್ಬೋದು ಅಂತ, but it was all behind my back ಹೋಗಿ ಏನೋ ಪ್ಲಾನ್ ಮಾಡೋ ಥರ ಆ ಥರ ಎಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್
ಬಟ್ ಸುದಿ ಅವ್ರು ಏನಿದ್ರು ಮುಂದೆನೇ ಅನ್ಬಿಡೋರು.
ಹ್ಮ್
ಅವಾಗ ಅನ್ಸೋದು ಇನ್ನು ಅವ್ರ ಅನ್ನಕ್ಕೆ ಅದೊಂಥರ ಗಿವ್ ಅಂಡ್ ಟೇಕ್ ಚೆನ್ನಾಗಿತ್ತು.
<laughs> ಕರೆಕ್ಟ್ ಕರೆಕ್ಟ್
ಬಟ್ ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ನನಗೆ.
ಆಮೇಲೆ ಡೌನ್ ಆಗ್ಬಿಟ್ರು ಅನ್ಸುತ್ತೆ.